ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು.
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್. ನಾನು I G Kannur ಅಂತ I G Kannur ವ್ಲಾಗ್ನಿಂದ ಮಾತಾಡ್ತಾ ಇದ್ದೀನಿ. ನಾವು ಇವತ್ತು ಎಲ್ಲಿಗೆ ಬಂದಿದ್ದೇವೆ ಅಂದರೆ, ರೈತರು ನಮಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನೀವೆಲ್ಲ ಮಾಡ್ತಾ ಇದ್ದೀರಿ ರೈತರ ಸಲುವಾಗಿ ಒಳ್ಳೆಯದನ್ನೇ ಮಾಡ್ತಾ ಇದ್ದೀರಿ, ನಮಗೆ ಲಿಂಬೆ ಅಗಿಗಳು ಹೇಗೆ ತಯಾರಾಗ್ತವೆ, ಸ್ಪೆಷಲಿ ಯಾವ ಥರ ತಯಾರು ಮಾಡ್ತಾರೆ, ಅದು ಕ್ವಾಲಿಟಿ ಏನು, ಯಾವ ಥರ ವೆರೈಟಿಯಿಂದ ಅದನ್ನು ಬೆಳೆಸ್ತಾರೆ, ಮತ್ತು ಅದು ನಾವು ಯಾವತ್ತು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಸ್ಪೆಷಲಿ ಅದು ರಾಜಶೇಖರ್ ನಿಂಬರಗಿ ಅವ್ರ ಹತ್ರನೇ ಹೋಗಿ ಮಾಡ್ರಿ ಅಂತ ಹೇಳಿದ್ರು ನಮಗೆ. ನಾವು ಅದಕ್ಕೆ ಇವತ್ತು ರಾಜಶೇಖರ್ ನಿಂಬರಗಿ ಅವ್ರ ಹತ್ರನೇ ಬಂದಿದ್ದೇವೆ ನಾವು. ಅವ್ರದ್ದು ನರ್ಸರಿ ನೋಡ್ರಿ, ಇದೆಲ್ಲ ನರ್ಸರಿ ಇದೆ. ಇದು ನೋಡಿ, ಇದು ನರ್ಸರಿ, ಇದು ಪೂರಾ ಇದು ಲಿಂಬೆ ಅಗಿಗಳ ನರ್ಸರಿನೇ ಮಾಡಿದ್ದಾರೆ ಸ್ಪೆಷಲಿ. ಇದು ಕಂಪ್ಲೀಟ್ ಇದು ಏನ್ ಮಾಡಿದ್ದಾರೆ ಅಂದ್ರೆ, ಇದೊಂದು ನರ್ಸರಿ ಲಿಂಬೆ ಗಿಡಗಳ ಅಗಿ ಸಂಬಂಧ ಮಾಡಿದ್ದಾರೆ. ಇವರಿಂದ ಎಷ್ಟು ಅಗಿ ಡೈಲಿ ಹೋಗ್ತಾವೆ ಅಂದ್ರೆ ನಾಲ್ಕೈದು ಗಾಡಿ ತುಂಬಿ ಹೋಗ್ತವೆ ಅಗಿಗಳು. ಅವರಿಗೆ ಸಪ್ಲೈ ಮಾಡಕ್ ಆಗಲ್ದು, ಎಷ್ಟು ಡಿಮಾಂಡ್ ಇದೆ ಅಷ್ಟು ಸಪ್ಲೈ ಮಾಡಕ್ ಆಗಲ್ದು, ಅಷ್ಟು ಹೋಗ್ತವೆ ಅಗಿಗಳು. ಆ, ಲಿಂಬೆ ಹತ್ತೋದ್ರಿಂದ ಏನು ಲಾಭಗಳಾಗ್ಯಾವ ನಿಮ್ಗೆ ಗೊತ್ತಿದೆ. ಲಿಂಬೆ ಅಗಿಗಳು ಹತ್ತೋದ್ರಿಂದ ಎಷ್ಟು ಲಾಭ ಇದೆ ರೈತರಿಗೆ ಅನ್ನೋದು ರಿಕಗ್ನೈಸ್ ಆಗಿ ಇವತ್ತು ದಿವ್ಸಕ್ಕೆ ಇವ್ರ ಹತ್ರ ಲಿಂಬೆ ಅಗಿಗಳು ಈಗ ಮಳೆಗಾಲ ಈಗಲೇ ಹತ್ತೋದು, ದಿವ್ಸಕ್ಕೆ ಲಿಂಬೆ ನಾಲ್ಕು ಐದು ಗಾಡಿಗಳು ಇಲ್ಲಿಂದ ಹೋಗ್ತಾ ಇವೆ. ಅದಕ್ಕೆ ಇವತ್ತು ಅವರು ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಬಂದಿದ್ದೆವು. ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ರೀ.
ರೈತರೇ, ಇವರು ರಾಜಶೇಖರ್ ನಿಂಬರಗಿ ಹೇಳ್ಬೇಕಾಗಿಲ್ಲ, ಇವರು ಚಿರಪರಿಚಿತ. ಹಾ, ವರನಟ ಡಾಕ್ಟರ್ ರಾಜ್ಕುಮಾರ್ ಹೆಂಗ ಆ ತರ ಚಿರಪರಿಚಿತ ಆಗಿಬಿಟ್ಟಾರ ಇವರು. ಇವರು ಲಿಂಬೆ ಅಗಿಗಳನ್ನ ಡೈಲಿ ಎಷ್ಟು ಹೋಗ್ತಾವ್ರ ಸರ್ ಈಗ ಈಗ ಮಳೆಗಾಲದೊಳಗೆ?
ಈಗ ಒಂದ್ ಸಾವಿರ ಅದು ಹೋಗ್ಕತ್ತಾರ ಸರ್ ದಿನ.
ದಿನ ಒಂದ್ ಸಾವಿರ,
ಒಂದ್ ದಿನ ಒಂದ್ ನೂರ್ ಹೋತಾವ್ರಿ, ಒಂದ್ ದಿನ ಎರಡ್ ಸಾವಿರ ಹೋತಾವ್ರಿ, ಒಂದ್ ದಿನ ಐದ್ನೂರ್ ಹೋತಾವ್ರಿ, ಒಟ್ಟು ದಿನ ಸಾವಿರ ಸರ್.
ಹಾ, ಎವರೇಜ್ ದಿನ ಸಾವಿರಕ್ಕೆ ಹೋಗ್ತಾವ ನಿಮ್ಮ ಹತ್ರ.
ಹೋಗ್ತಾವ.
ಹಾ, ಈಗ ನೀವು ಇದೇನು ಓನ್ಲಿ ಬರೇ ಇದು ಲಿಂಬೆ ಇದ್ರ ಸಲುವಾಗಿ
ಲಿಂಬೆ ಸಂಬಂಧ ಸ್ಪೆಷಲ್ ನರ್ಸರಿ ಮಾಡಿವ್ರಿ ಸರ್. ಇದು ಇದು ಕವರ್ನಾಗಿನೂ ಮಾಡೋ ಸಂಬಂಧ ಇದು ಸೆಗ್ನೆಟ್ ಹಾಕಿ
ಸ್ಪೆಷಲ್ ನರ್ಸರಿ. ಈಗ ನೀವು ಇದೇನು ಓನ್ಲಿ ಬರೇ ಇದು ಲಿಂಬೆ ಇದ್ರ ಸಲುವಾಗಿ
ಲಿಂಬೆ ಸಂಬಂಧ ಸ್ಪೆಷಲ್ ನರ್ಸರಿ ಮಾಡಿವ್ರಿ ಸರ್. ಇದು ಇದು ಕವರ್ನಾಗಿನೂ ಮಾಡೋ ಸಂಬಂಧ ಇದು ಸೆಗ್ನೆಟ್ ಹಾಕಿ ಮಾಡಿವ್ರಿ ಸರ್.
ಸ್ಪೆಷಲ್ ನರ್ಸರಿ. ಹೌದು,
ಆ ಇದು ಭೂಮಿ ಒಳಗೆ ಮಾಡೋದೇನದ ಅಲ್ಲಿ ಮನೆ ಮುಂದ ಒಂದ್ ಹತ್ತು ಗುಂಟೆದೊಳಗೆ ಅಲ್ಲಿ ಮಾಡಿ.
ಅಲ್ಲಿ ಮನೆ ಮುಂದೆ ಮಾಡಿ ಹತ್ತು ಗುಂಟೆದು ಅಲ್ಲಿ.
ಇದು ಹದಿನಾಲ್ಕು ಗುಂಟೆ ಆದ್ರಿ ಅದು ಹತ್ತು ಗುಂಟೆ.
ಹಾ, ಈಗ ನೋಡಿ ರೈತರು ಎರಡು ವೆರೈಟಿ ಮಾಡ್ತಾರೆ ಇವರು. ಎರಡು, ಒಂದು ಪಾಕೆಟ್ ವೆರೈಟಿ, ಹಾ, ಇನ್ನೊಂದು ಭೂಮಿಯಲ್ಲೇ ಬೆಳೆದಿದ್ದೊಂದು ವೆರೈಟಿ. ಸರ್, ಏನ್ ಡಿಫ್ರೆನ್ಸ್ ಪಾಕೆಟ್ ವೆರೈಟಿಗೆ ಅದಕ್ಕೆ?
ಏನ್ ಡಿಫರೆನ್ಸ್ ಅಂದ್ರೆ ಸರ, ಒಂದ್ ಲೆಕ್ಕ ನೋಡ್ಲಕ್ಕಾಗಿರಿ,
ಆ ಕಡೆ ಆ ಕಡೆ ನೋಡಿ. ಹಾಂ
ನೆಲದಾಗಿನ ಬೆಡ್ನಾಗಿನ ಏನು ಮಡಿ ಮಾಡಿ ಬೀಜ ಹಾಕಿ ಬೆಳೆದಿದ್ದಿರ್ತಾವಲ್ಲ ಅವು ಸೂಕ್ತ ಸರ್ ಹಚ್ಚಲಕ್ ರೈತರಿಗೆ.
ಹಾಂ ಸರ್, ಹಾಂ ಸರ್,
ಆದ್ರ ಇಲ್ಲೇ ಐದತ್ತು ಕಿಲೋಮೀಟರ್ ಇಪ್ಪತ್ತು ಕಿಲೋಮೀಟರ್ದೊಳಗಿನವ್ರಿಗೆ ಭಾಳ ಸೂಕ್ತ ಆತಾವ್ರಿ.
ಹಾಂ
ಅದಕ್ಕಿಂತ ದೂರ ಹೋದ್ವಪ್ಪ ಅಂತಂದ್ರ ಫೇಲ್ಯೂರ್ ಆಗೋದು ಜಾಸ್ತಿ ಇರ್ತದ್ರಿ. ಅದಕ್ಕೂ ಒಂದು ನಾವು ಏನ್ ಮಾಡತ್ತೀವಿ, ಗೋಣಿ ಚೀಲದೊಳಗ ಮಣ್ಣು ಹಾಕಿ ಆ ಒಂದು ದಿನ ರಾತ್ರಿ ಬೆಳತನ ಇವತ್ತು ಬೆಂಗಳೂರಿಗೆ ಹೋತಾವ್ರಿ, ಮಂಡ್ಯ ಮೈಸೂರ್ಗೆ ಹೋತಾವ್ರಿ, ಆಮೇಲೆ ಕೊಳ್ಳೇಗಾಲ, ಚಾಮರಾಜನಗರ, ಶಿವಮೊಗ್ಗ, ಹಾಸನ, ತುಮಕೂರು, ಇದು ಇದು ಯಾವ್ದು ದಕ್ಷಿಣ ಮಂಗಳೂರು ರೀ, ಅದಕ್ಕೆಲ್ಲ ಹೋಗ್ತಾರೆ ಸರ.
ಹಾಂ ಸರ್, ಸರಿ ಸರ್, ಹಾಂ ಹಾಂ
ಅಲ್ಲೆಲ್ಲ ದೂರ ಹೋಗಲ್ಲಿ ಈ ಕಡೆ ಏನು ಹರಿಯಾಣ ಪಂಜಾಬ್ಗೆ ಹೋತಾವ, ಈ ಕಡೆ ಆಂಧ್ರ ದರೂರ ಹಿಂಗೆಲ್ಲ ಹೋಗ್ತಾವ್ರಿ ಸರ, ತಮಿಳ್ನಾಡಕ್ಕೆ ಹೋತಾವ್ರಿ.
ಅವು ಯಾವ ಕೊಡ್ತೀರಿ? ಪಾಕೆಟ್ ಕೊಡ್ತೀರಿ?
ಅವು ಎಲ್ಲ ಈ ಸದ್ದ ನಾವು ಜೂನ್ ಮುಗಿದು ಜುಲೈ ಚಾಲು ಆಯ್ತಂದ್ರ ಆ ಅಕ್ಟೋಬರ್ ಆಗೋ ತನಕ ಬೆಡ್ನಾಗಿ ನಗಿನೇ ಕೊಡ್ತೀವಿ ಸರ್ ಎಲ್ಲರಿಗೆ.
ಹಾಂ ಸರ್, ಹಾಂ
ಈಗ ಮಳೆಗಾಲ ಇರೋದ್ರಿಂದ ತಂಪು ವಾತಾವರಣ ಅದ್ರಿ, ಮಾಡ್ಕೊಯ್ದು ವಾತಾವರಣ ಇರ್ತದ. ಈ ಸಸಿಕಿಂತ ಆ ಸಸಿ ಸ್ವಸ್ಥದಾಗಿರ್ತಾರೆ ಸರ್. ಬರೀ ಇಪ್ಪತ್ತೈದು ರೂಪಾಯಿದಿಂದ ಮೂವತ್ತೈದು ರೂಪಾಯಿದಾಗ ಡೆಲಿವರಿ ಕೊಡ್ತಾರೆ ಸರ್ ಎಲ್ಲರಿಗೆ.
ಹಾಂ ಸರ್, ಹಾಂ ಸರ್.
ಬೆಂಗಳೂರಿಗೆ ಮೂವತ್ತೈದು ರೂಪಾಯಿ ಡೆಲಿವರಿ ಒಂದ್ ಅಗಿ ಫಸ್ಟ್ ಕ್ಲಾಸ್ ಮೂರು ಕೋಟಿ ನಗಿ ಕೊಡ್ತೇವೆ ಸರ್. ಅವ್ರು ಭಾಳ ದೂರಿನವ್ರು ಇದ್ರಪ್ಪ ನಮ್ಗೆ ಅಷ್ಟಕ್ಕೂ
ಅಲ್ಲ, ಬೆಂಗಳೂರು ಕಳಿಸ್ತೀರಿ, ಎಷ್ಟು ಕೊಂಡು ಕೊಡ್ತೀರಿ ಈಗ ಇವು?
ಮೂವತ್ತೈದು ರೂಪಾಯಿದಾಗೆ ಡೆಲಿವರಿ ಕೊಡ್ತೇವೆ ಸರ್ ಅಲ್ಲಿಗೆ. ಒಂದು ಹಾ ಈಗ ಒಬ್ರು ಏನೇ ಈಗ ಮೂರುವರೆ ಸಾವಿರ ಮೂರುವರೆ ಸಾವಿರ ನಾಲ್ಕು ಮಂದಿ ಮುಂಜಾನೆ ದುಡ್ಡು ಹಾಕ್ಯಾರ ಸರ್.
ಬರೀ ಅದ್ರ ರೇಟೇ ಮೂವತ್ತೈದು ರೂಪಾಯಿ. ಹಾಂ,
ಅವ್ರಿಗೆ ಇವತ್ತು ಸಾಯಂಕಾಲ ಬೆಂಗಳೂರು ಬಸ್ಸಿಗೆ ಹಾಕಿ ಬಿಡ್ತಾರೆ ಸರ್. ನಾಲ್ಕು ಮಂದಿಗೆ ಎರಡು ಎರಡು ನೂರಾಗಿ ಹೇಳ್ಯಾರಿ.
ಬಟ್ ಅಗಿ ಕಿಮ್ಮತ್ತು ಅಂತ
ಅಗಿ ಕಿಮ್ಮತ್ತು ಒಂದಕ್ಕೆ ಮೂವತ್ತೈದು ರೂಪಾಯಿ ಸರ್ ಬೆಡ್ನಾನ ಅಗಿರಿ.
ಅದು ಎಷ್ಟು ದಿವಸದ್ದು ಇರುತ್ತೆ?
ಅದು ಒಂದು ವರ್ಷದ ಮೂರು ತಿಂಗಳದ್ದಾದ್ರಿ. ಒಂದ್ ವರ್ಷದ ಮೂರು
ನೀವು ಆಗಲೇ ಹೇಳಿದ್ರಿ ಸರ ಒಂದು ವರ್ಷದ್ದು,
ಒಂದಕ್ಕೆ ಮೂವತ್ತೈದು ರೂಪಾಯಿ ಸರ್ ಬೆಡ್ನಾನ ಅಗಿರಿ.
ಅದು ಎಷ್ಟು ದಿವಸದ್ದು ಇರುತ್ತೆ?
ಅದು ಒಂದು ವರ್ಷದ ಮೂರು ತಿಂಗಳದ್ದಾದ್ರಿ. ಒಂದ್ ವರ್ಷದ ಮೂರು
ನೀವು ಆಗಲೇ ಹೇಳಿದ್ರಿ ಸರ ಒಂದು ವರ್ಷದ್ದು ಅರವತ್ತು ರೂಪಾಯಿ ಅಂತ ಹೇಳಿದ್ರಿ.
ಅರವತ್ತೈದು ರೂಪಾಯಿ ಸರ್ ಒಂದ್ ವರ್ಷದ್ದು ಪ್ಯಾಕೆಟ್ದಾಗಿರಿ ಸರ್ ಅದು.
ಹಾಂ, ನೀವು ಹೇಳ ಹೇಳ್ತೀರಿ?
ನಾವು ಬೆಡ್ನಾಗಿನಾಗಿರಿ ನೆಲದ ಮ್ಯಾಗಿನಾಗಿ ಜುಲೈ ಹಿಡ್ಕೊಂಡು ಅಕ್ಟೋಬರ್ ಮುಗಿಯೋ ತನಕನು ಬೆಡ್ದನಾಗಿನೇ ಕೊಡ್ತೇವ್ರಿ ಸರ್, ಸಪ್ಲೈ ಮಾಡ್ತೇವ್ರಿ.
ಹಾಂ ಹಾಂ
ಯಾಕಂದ್ರ ಅದು ಫೇಲ್ ಆಗಂಗಿಲ್ರಿ. ಈ ಟೈಮ್ದಾಗ ವಾತಾವರಣ ಭಾಳ ಸೂಕ್ತದ್ರಿ ಈಗ ರೀ.
ಹಾಂ
ಈಗ ಮಾಡ್ಕೊಯ್ದ ವಾತಾವರಣ ರೀ, ಎಷ್ಟ್ ಹ್ಯುಮಿಡಿಟಿ ಇರ್ಬೇಕು ಅಷ್ಟ್ ಕಾವ್ ಅದ, ಎಷ್ಟ್ ತಣ್ಣಗಿರ್ಬೇಕು ಅಷ್ಟ್ ತಣ್ಣಗದ, ಮಳಿ ಬರ್ಲಕತ್ತದ್ರಿ.
ಹಾಂ
ಈ ಟೈಮ್ದಾಗ ಇದು ಈ ಸದ್ ಒಂದ್ ಅಗಿ ನೂರ ಮೂವತ್ತ್ ರೂಪಾಯಿ ತಗೋತೇವ್ರಿ ಸರ್. ಇದು ಎರಡ್ ವರ್ಷದ ಸಸಿ ಅದ್ರಿ.
ಹಾಂ ಹಾಂ
ಇದಕ್ ನೂರ ಮೂವತ್ತ್ ರೂಪಾಯಿ ಕುಡಿದ್ರಾಗಿ ಅದ್ ನಾಲ್ಕು ಐದು ಸಸಿ ಬರ್ತಾವ್ರಿ ಸರ್ ಅವು.
ಹೌದು.
ಅವು ಆಮೇಲೆ ಟ್ರಾನ್ಸ್ಪೋರ್ಟೇಶನ್ ಇವು ನೂರ್ ಒಯ್ಬೇಕಾದ್ರ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕ್ರಿ ಅವ್ರು.
ಬಟ್ ಈ
ಒಂದ್ ಗಾಡಿ ಸ್ಪೆಷಲ್ ಬೇಕ್ರಿ.
ಹಾಂ ಹಾಂ ಹಾಂ
ಅದನ್ನ ಸುಮ್ಮ ಹೆಗಲ ಮೇಲೆ ಇಟ್ಕೊಂಡು ಒಬ್ಬ ತಗೊಂಡ್ ಹೋಗ್ಬೋದ್ರಿ, ಅಥವಾ ನಾವು ಇಲ್ಲಿ ಬಸ್ನಾಗ ಇಟ್ಟೇವಂದ್ರ ಆ ಊರಾಗ ಮುಟ್ಟಿ ಬಿಡ್ತಾವ್ರಿ.
ಅದು ಕಟ್ಟಿಗೆ ಕೊಟ್ಟು ಬಿಡ್ತೀರಿ.
ಕಟ್ಟಿ ಕೊಡ್ತಿ ಬಿಡ್ತೇವ್ರಿ. ಮಣ್ಣ ತಟ್ಟ ಹಾಸ್ತೇವ್ರಿ ಚಲೋದು, ಅದ್ರ ಮ್ಯಾಲ ಮಣ್ಣ್ ಹಾಕ್ತೇವ್ರಿ.
ಹಾಂ
ತೆಳ್ಳಗಾಗಿ ಅವು ಬೇರ್ನಂಗೆ ಎಲ್ಲ ಜೋಡಿಸ್ತೇವ್ರಿ. ಜೋಡಿಸಿ ಅದ್ರ ಮ್ಯಾಲ ಮಣ್ಣ್ ಹಾಕಿ ಅದು ಒಂದ್ ದಿನ ಎರಡ್ ದಿನ ಜೀವಂತ ಇರುವಂಗ ಏನೋ ಡ್ಯಾಮೇಜ್ ಆಗ್ಲಾರ್ದಂಗ ಸುಳ್ಳಿ ಸುತ್ತಿ ನೀರ್ಲೆ ತೊಯ್ಸ್ಕಿಸಿಂದ ಬಸ್ನಾಗ ಇಟ್ಟು ಬಿಡ್ತೇವ್ರಿ.
ಹಾಂ ಹಾಂ
ರಾತ್ರಿ ಬೆಳತನ ಹೋದ್ವು ಅಂದ್ರ ಬೆಳಗ್ಗೆ ಹೇರ್ತೇವ್ರಿ ನಾವು. ಬಂದ ತಕ್ಷಣ ನೀವು ಮನಿಗ್ ಹೋಗ್ಬಾರ್ದು, ಸೀದಾ ಹೊಲಕ್ ಹೋಗಿ ಅವ್ನ ನಾಟಿ ಮಾಡಿ ನೀರ್ ಕುಡಿಬೇಕು, ಊಟ ಮಾಡ್ಬೇಕಂತ ಹೇಳಿರ್ತೇವ್ರಿ.
ಹಾಂ ಓ ರೈಟ್.
ಹಂಗೆಲ್ಲ ಅವ್ರಿಗೆ ರೆಡಿ ಮಾಡಿ ಇಟ್ಟೆ ಇಡಬಾರ್ದ್ರಿ.
ಇಡಬಾರ್ದು ಅದನ್ನು. ಹಾಂ
ಹಂಗ್ ಮಾಡಿ ಇಟ್ರಂದ್ರ ದುಡ್ಡು ಉಳಿತಾರ ಸರ್. ಒಂದ್ ಈಗ ಸಾವಿರ ಅಗಿ ಹೇಳ್ಯಾರಿ ನಿನ್ನೆ ಒಬ್ರು, ಆ, ರಾಜ್ಕುಮಾರ್ ಅಂತ ಹೇಳಿ, ಅವ್ರ ಸಾವಿರ ಅಗಿಗೆ ನಮ್ಗ ಒಂದ್ ಲಕ್ಷ ಹಾಕ್ಲಿಕ್ ತಯಾರಾಗಿದ್ರು ಸರ್.
ಹಾಂ ಹಾಂ ಹಾಂ
ಒಂದ್ ನೂರ್ ರೂಪಾಯಿಗೆ ಒಂದ್ ಅಗಿ ಅಂದ್ರ ಇವು ನೂರ್ ರೂಪಾಯಿ ಟ್ರಾನ್ಸ್ಪೋರ್ಟೇಶನ್ ಬೇರೆ ರೀ ಅದು.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಇವು ಟ್ರೇದಾಗ ಇಂಥ ಟ್ರೇದಾಗ ಹಾಕಿ ಆ ಗಾಡಿಯಾಗ ಇಡುದು ಅದೆಲ್ಲ ವ್ಯವಸ್ಥೆ ಬೇರೆ ರೀ ಅದು.
ಹಾಂ
ಅಂದ್ರ ಹದಿನೈದು ಒಂದ್ ನೂರ ಐವತ್ತು ರೂಪಾಯಿ ಒಂದ್ ಬೀಳ್ತಾರ ಸರ್ ಸಸಿ ಅಲ್ಲಿ ಮೈಸೂರು.
ಈಗ ಹಾಂ ಹಾಂ ಹಾಂ
ಅಂದ್ರ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗಿತ್ರಿ ಸರ್.
ಹಾಂ
ನಾ ಹೇಳ್ದ, ನಾ ನಿಮ್ಗ್ ಒಂದ್ ಸಾವಿರ ಅಗಿ ಕೊಡ್ತೀನಿ, ನೀವ್ ಯಾರೋ ನನಗ್ ಗೊತ್ತಿಲ್ಲ, ಆದ್ರೆ ಒಂದ್ ಸಾವಿರ ಸಸಿ ಕೊಟ್ಟಿದ್ದು ನೀವು ಒಂದೇ ದಿನದೊಳಗೆ ಹತ್ಬೇಕು.
ಹಾಂ ಹಾಂ ಇವು ಎರಡು ವರ್ಷದ್ದು ಸರ್?
ಇವು ಎರಡ್ ವರ್ಷದ್ರಿ ಸರ್. ಇವು ಎರಡ್ ವರ್ಷದ್ದು ಐದ್ ಕಿಲೋ ಪ್ಯಾಕೆಟ್ ಅವ್ರಿ ಇವು.
ಇವು ಎರಡು ವರ್ಷ, ಇವು ಐದು ಕಿಲೋ ಪ್ಯಾಕೆಟ್ ರೀ.
ಹಾ ರೀ, ಇವು ನೂರ ಮೂವತ್ತು ರೂಪಾಯಿ ಒಂದ್ ಕೊಡ್ತೇವ್ರಿ ಸರ್.
ಹಾಂ, ನೂರ ಮೂವತ್ತು ರೂಪಾಯಿಗೆ ಒಂದು.
ನೂರ ಮೂವತ್ತು ರೂಪಾಯಿ ಒಂದ್ ಕೊಡ್ತೇವ್ರಿ ಸರ್. ಇದು ಒಯ್ಲಕ ಒಂದ್ ನೂರ್ ಅಗಿ ಒಯ್ಲಕ ಒಂದ್ ಟಾಟಾ ಎ ಸಿ ಗಾಡಿ ಬೇಕ್ರಿ.
ಹಾಂ, ಒಂದು ಟಾಟಾ ಎ ಸಿ ಗಾಡಿ ಬೇಕು
ಎರಡ್ನೂರು ಮೂರ್ನೂರು ನಾಲ್ಕನೂರು ಐದ್ನೂರು ತನಕ ಒಯ್ತಾರ್ರಿ. ಐದ್ನೂರಕ್ಕಿಂತ ಹೆಚ್ಚಿಗೆ ಒಯ್ಲಕ್ ಬರುದಿಲ್ಲ.
ಒಯ್ತಾರೆ. ಬಟ್ ದೂರ ಒಯ್ಯೋರಿಗೆ ಅವೇ ಫೀಲ್ಡ್.
ಅವೇ ಹೋಗ್ತಾರೆ ಸರ.
ಹಾಂ
ಅವ್ರಿಗೆ ಹೇಳ್ದೇವ್ ನಾವು, ನೀವು ಒಟ್ಟ ದುಡ್ಡು ಕೊಡ್ಬೇಡ್ರಿ, ಒಂದ್ ಸಾವಿರ ಅಗಿ ನಾ ಇವತ್ತು ಕಟ್ಟಿ ಕಳಿಸ್ತೀನಿ ನಿಮ್ಗ, ಅವನ್ನ ನಾಟಿ ಮಾಡ್ರಿ, ನಿಮ್ಗೆ ಆರ್ ತಿಂಗಳಾದ ಬಳಿಕ ಸ್ಯಾಟಿಸ್ಫ್ಯಾಕ್ಷನ್ ಆದಕ್ರ ನನಗೆ ಮೂವತ್ತೈದು ರೂಪಾಯಿದಂಗ ರೊಕ್ಕ ಹಾಕ್ರಿ, ಮೂವತ್ತೈದು ಸಾವಿರ ಹಾಕ್ರಿ, ನಾನು ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಏನೂ ಆಗುದಿಲ್ಲ ಹತ್ರಿ.
ಹಾಂ ಹಾಂ ಹ್ಞೂ ಹಾಂ
ಯಾಕಂದ್ರ ನಾ ಇಷ್ಟು ಸಣ್ಣ ಇರ್ಲಕ್ಕಾಗೆ ನಾವು ಕಿತ್ತಿದ್ದಾಗಿನೇ ಹಚ್ಚಿ ಇಡೀ ಇಂಡಿ ತಾಲೂಕದೊಳಗ ಒಂದೇ ತಾಲೂಕದೊಳಗ ಸಾವಿರಾರು ಟ್ರಕ್ ಎಕ್ಸ್ಪೋರ್ಟ್ ಆಪ್ ನಿಂಬಿಕಾಯಿ ಆಟ ಬೆಳಿತಾರ.
ಹ್ಞೂ ಹ್ಞೂ ಹಾಂ ಸರ್.
ಎಲ್ಲಾರು ಕವರ್ನಾಗಿನೂ ಹತ್ತಿಲ್ಲ ಯಾರು. ಈ ಸದ್ ಬಂದದ ಕವರ ಈ ಮೊಬೈಲ್ ಬಂದದ.
ಸರಿ ಸರ್, ಈಗ ನಾವು ಇಲ್ಲಿ ಲೋಕಲ್ದವರು, ಬಿಜಾಪುರ ಡಿಸ್ಟಿಕ್ ಸುತ್ತಮುತ್ತನವರು, ಫೀಲ್ಡ್ ಇದ್ದಿದ್ದು ಹಚ್ಚು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ
ಹ್ಞೂ ರೀ. ಏ ಅದು ಫೀಲ್ಡ್ನಾಗ ಹತ್ತಿದ್ ಚಲೋ ಸರ್.
ಇಲ್ಲಿದ್ದವರು.
ಅದ್ರದ್ದೇ ಆದಂತದ್ದು ಒಂದು ಗ್ಯಾರಂಟಿ ಇರ್ತದೆ ಸರ್ ಅದಕ್ಕೆ ರೀ.
ಹಾಂ ಹಾಂ
ಇದಕ್ಕ ನೀವು ತೋರಿಸ್ತೀನ್ರಿ, ಇದು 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 ವರ್ಷ ಮಾರಾಟ ಆಗ್ಲಿಲ್ಲ ಉಳಿತಂದ್ರಿ ಸರ, ಮುಂದಿನ ವರ್ಷ ಇಷ್ಟೆತ್ತರ ಆಗಿರ್ತದ್ರಿ ಅದು.
ಸರಿ ಸರ್.
ನಾವು ಕೊಟ್ಟೇವಂದ್ರ ಅದ್ ಏನ್ ಎತ್ತರ ನಮ್ಮಲ್ಯಾಕ ರೊಕ್ಕ ಕೊಡ್ತಾನ ಅಟ್ಟೆ ಎತ್ತರ ಇರ್ತದ್ರಿ. ಕುದುರೆ ಕತ್ತಿ ಹೇಳ್ದಂಗ ಕುದುರೆ ಮಾರನ ರೊಕ್ಕ ಕೊಟ್ಟ ಅವ್ನ ಮನಿಗ್ ಹೋಗೋಣ ಓಡಿ ಮತ್ ಮನಿಗೆ ಬರ್ತಿತ್ತ.
ಹೋ ಈ ತರ
ಹಂಗ ಅದು ಎಲ್ಲಾ ಬೇರ್ ಕಾಯಿಲೆ ಆಗಿರ್ತದೆ ಸರ್. ತೆಗೆದು ತೋರಿಸ್ತೀನಿ ನಿಮ್ಗ.
ಅದೇ
ಆ ಬೇರ್ ಕಾಯಿಲೆ ಆಗಿದ್ದು ರೈತನ ಬೆಲೆಕ್ ಹೋದ್ರೆ ಬೆಳೆದಿಲ್ಲ ಸರ್ ಅದು.
ಬೆಳೆದಿಲ್ಲ ಅದು.
ಇಲ್ಲಿ ಯಾವಾಗಲೂ ವ್ಯವಸ್ಥೆದ ಮೇಲೆ ಇರ್ತಾರೆ ಸರ್. I C ಯುದಾಗ ಇದ್ದಂಗ ನರ್ಸ್ಗಳು ಬರ್ತಾರ, ಡಾಕ್ಟರ್ಗಳು ಬರ್ತಾರ, ಪ್ರೊಫೆಸರ್ಗಳು ಬರ್ತಾರ
ಸರಿ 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 ಸರಿ. ಮತ್ತ ನೀವು ಒಟ್ಟು ಹಾಗಿದ್ರೆ ಫೀಲ್ಡೇ ಮಾಡ್ಬೇಕು ಸರ್, ಇವ್ಯಾಕೆ ಮಾಡ್ತೀರಿ ಅದು?
ಸರ. ಫೀಲ್ಡ್ ಮಾಡ್ಬೇಕಂತ ಹೇಳಿ ಫೀಲ್ಡ್ದಾಗಿನೂ ನಾ ಏಳನೇತೆ ಇದ್ದಕ್ರಿ ಎಪ್ಪತ್ತೇಳನೇ ಇಸ್ವಿ ಹಿಡಿದು ನರ್ಸರಿ ಚಾಲು ಮಾಡೀನಿ ಸರ್. ನಮ್ಗೆ ನೀರ್ ಇದ್ದಿದ್ದಿಲ್ರಿ, ಬೆಳಿ ಮಾಡಿ ಉತ್ಪಾದನೆ ಮಾಡ್ಕೊಳಕ ನಮಗ್ ಬದುಕ್ಲಕ ನೀರ್ ಇದ್ದಿದ್ದಿಲ್ಲ.
ಸರಿ ಸರ್.
ಸಾಕಷ್ಟು ಬಾವಿ ನಮ್ಮ ಅಪ್ಪರು ಬಾವಿ ಕೊರೆದ್ರು, ಬೋರ್ ಕೊರೆದ್ರು, ನೀರ್ ಸಿಗ್ಲಿಲ್ಲ. ಉಪಜೀವನಕ್ಕೆ ಏನಾರ ಮಾಡ್ಬೇಕಂತ ಹೇಳಿ ಇದನ್ನ ನಾ ಸಸಿ ಮಾಡೋದು ಸ್ವಲ್ಪ ಮಣ್ಣಾಗ ಸ್ವಲ್ಪ ನೀರಾಗೆ ಸಸಿ ಮಾಡಿ ಬದುಕುವ ಹಾದಿ ಹುಡುಕಾಡ್ಕೊಂಡ್ರಿ.
ಹಾಂ ಹಾಂ
ಎಪ್ಪತ್ತೇಳರ ಹಿಡಿದು ಇಲ್ಲಿ ತನಕ ನಾವು ಸಸಿ ಮಾಡಿವಿ, ನೆಲದನ್ವೇ ಸಸಿ ಮಾಡಿ ಮಾರಾಟ ಮಾಡಿದೇವ್ರಿ. ಮುಂದ್ ಎರಡ್ ಸಾವಿರದ ಏಳರಾಗ ಹೋದ ಬಳಕ ಪಾಳೇಕರ್ ಅವ್ರ ಮುಖಾಂತರ ನಮ್ಗೆ ಏನ್ ಗೊತ್ತಾಯ್ತಂದ್ರ, ಕವರ್ದಾಗಿನೂ ಮತ್ತು ಕುಂಡದಾಗಿನೂ ಸಸಿ ಹಚ್ಚೋದ್ರಿಂದ ಬಹಳ ಆಘಾತಕಾರಿಯಾದ ರಿಸಲ್ಟ್ ಬರ್ತದ.
ಹ್ಞೂ ಹ್ಞೂ
ಯಾಕಂದ್ರ ಅದು ಭೂಮಿ ಸಂಬಂಧ ಕಳ್ಕೊಂಡಿರ್ತದ, ಆಮೇಲೆ ಅದು ಬೇರ ಕಾಯಿಲ್ ಆಗಿರ್ತದ, ಅದು ಬೇ ಬರ ನೀಗಿಸ್ಕೊಳ್ಳೋ ಶಕ್ತಿ ಇರುದಿಲ್ಲ.
ಹಾಂ ಸರ್. ಹಾಂ
ಅದು ಲಿಮಿಟೆಡ್ ಜಾಗದೊಳಗ ಎಲ್ಲಿ ಹೊರಗಿಂದೆ ತಂದು ತಿಂದು ಬೆಳೆದಿರ್ತದ ಅದು.
ಹಾಂ ಸರ್.
ಇದು ನೆಲದಾಗಿಂದ ಏನ್ ಮಾಡಿರ್ತದ್ರಿ, ಮನ್ಯಾನ ಮಕ್ಳಿಗತ್ಲೆ ರೈತರ ಮಕ್ಳಿಗತ್ಲೆ ಇದು ದನ ಕರ ಕುರಿ ಕಾಯ್ದು ಬಿತ್ತೋದು ಹರಗೋದು ಕಾಯ್ದು ನೀರ್ ಉಣಸೋದು ಗಳೆ ಹೊಡೆದು ರಾಶಿ ಮಾಡೋದು ಕಲ್ತ್ ಹ್ಯಾಂಗ್ ಒಕ್ಕಲ್ತನ ಮಾಡೋ ಮಗ ಇರ್ತಾನಲ್ಲ ಹಂಗ ಬೆಳೆದಿರ್ತಾರೆ ಸರ್ ಫೀಲ್ಡ್ ನಾಗ್ರಿ ಅದು.
ಹ್ಞೂ ಹಾಂ Right sir.
Right sir.
ಈಗ ಈಗ ನೀವು ಹೇಳೋದು ಕರೆಕ್ಟ್. ಅದು ಕ್ವಾಲಿಟಿ ಚಲೋ, ಇದು ಕ್ವಾಲಿಟಿ ಇಲ್ಲ.
ಹ್ಞೂ ರೀ.
ಮತ್ತೆ ಇದ್ಯಾಕೆ ಬೆಳಿಬೇಕು, ಬರೀ ಅದೇ ಬೆಳಿಬೇಕಲ್ಲ.
ಅಲ್ಲಿಂದ ಅದನ್ನ ಬೆಳೆದು ಬೆಳೆದು ಅದನ್ನ ಮಾರ ಅದನ್ನ ಮಾಡಿದ್ರ ಅಪರಾಧ ಆಗ್ತದ ನಮ್ ಗುರುಗಳು ಹೇಳ್ಯಾರ. ನಮಗ ಗುರುಗಳಂದ್ರು ಅವರೇ, ದೇವ್ರಂದ್ರು ಅವರೇ, ಪಾಳ್ಯಕರೇ ದೇವ್ರಿ ನಮಗ್ರಿ.
ಹಾಂ ಹಾಂ
ಅವ್ರು ಹೇಳಿದ ಮಾತು ಜಾಸ್ತಿ ತಪ್ಪಲಾರ್ದೆ ಮಾಡ್ಬೇಕಂತ ಹೇಳಿ ಇಲ್ಲಿ ತನಕನು ಎರಡ್ ಸಾವಿರದ ಆರರಿಂದ ಇಲ್ಲಿ ತನಕನು ಕವರ್ನಾಗ ಬೇಡವರೇ ಬರೋರು. ಎಲ್ಲ ಹೊಸ ರೈತರಿಗೆ ಕವರ್ನಾಗಿನೇ ಬೇಕು.
ಹಾಂ
ಈ ಫೀಲ್ಡ್ನಾಗಿನೂ ಅವ್ರು ಒಟ್ಟ ಡೋಂಟ್ ವಲ್ಲತ್ತಾರ್ರಿ ಅವ್ರು.
ಹಾಂ
ಅದಕ್ಕ ಬಂದವರಿಗೆಲ್ಲ ನಾವ್ ಹೇಳ್ತಿದ್ದೇವೆ, ಅದು ಬರ ನೀಗಿಸುವ ಶಕ್ತಿ ಇರುದಿಲ್ಲ, ಅದಕ್ಕ ಇದು ಬೇರ್ ಕೊಯ್ಲಾಗಿರ್ತಾವ, ಆಮೇಲೆ ಭೂಮಿ ಸಂಬಂಧ ಕಳ್ಕೊಂಡಿರ್ತದ, ಹಿಂಗೆಲ್ಲ ನಾವು ಕತಿ ಹೇಳಿದ್ ಕೇಳಿ ಹೋಗೋ ಮುಂದಾಗ ಹಂಗೆ ಹೋಗೋರು ಅವ್ರು.
ಹ್ಞೂ ಹಾಂ
ಯಾಕಪ್ಪ ಹಂಗೆ ಹೊಂಟ್ರಿ ಅಂದ್ರೆ, ಇಲ್ರಿ ನಮ್ಮ ಮನ್ಯಾಗ ಪಾಕೆಟ್ ಇದ್ರೆ ತೊಗೊಂಬಾ ಅಂತ ಹೇಳ್ಯಾರ, ಇಲ್ಲಿಕಂದ್ರ ತರಬೇಡ ಅಂತ ಹೇಳ್ಯಾರ.
ಸರಿ ಸರ್.
ಅದಕ್ಕ ನಾವ್ ಏನ್ ಮಾಡಿದೇವ್ರಿ, ಹದಿನಾರು ವರ್ಷ ತನಕ ನೋಡ್ದೇವ್ರಿ ಸರ.
ಹಾಂ
ಹದಿನಾರು ವರ್ಷ ತನಕ ನೋಡಿ ಇದು ಬರೋ ಫಾಯ್ದೆ ಬಿಡಬಾರ್ದು ಅಂತ ಹೇಳಿ ಒಂದ್ ವೇಳೆ ದೇವರಿಗೆ ನಾವು ಅಪರಾಧ ಮಾಡಿದ್ರು ಆಗಲ್ಲಕ ಅಂತ ಹೇಳಿ ಈ ಮೂರ್ ವರ್ಷದಿಂದ ನರ್ಸರಿ ಮಾಡೀವಿ ಸರ. ಎರಡ್ ವರ್ಷದಾಗ ಇಪ್ಪತ್ತಾರು ಲಕ್ಷ ರೂಪಾಯಿ ಅಗಿ ಮಾರೀವ್ರಿ ಸರ್ ನಾವೀಗ ನರ್ಸರಿಗಿನಿ.
ಇದೆ ಇದೆ ನೋಡಿ ರೈತ ಬಾಂಧವ್ರಿ.
ಅಂದ್ರ ನಾ ಸತ್ ಇದ್ದಿದ್ ಹೇಳ್ತೀನಿ ಸರ್, ಅಕೌಂಟ್ ಇಟ್ಟಿನಿ, ನೀವು ದುಡ್ಡು ನಯ ಪೈಸಕ್ ನಯ ಪೈಸ ಅಕೌಂಟ್ ತೋರಿಸ್ತೀನಿ ಸರ್.
ಹಾಂ
ನಾವ್ ಒಂದ್ ವರ್ಷಿಗೆ ಎರಡ್ ಲಕ್ಷದ ಎಂಬತ್ ಸಾವಿರ, ಮೂರ್ ಸಾವಿರ, ಎರಡ್ ಲಕ್ಷ, ಎರಡೂವರೆ ಲಕ್ಷ ರೂಪಾಯಿ ಸಸಿ ಮಾರ್ತೀವಿ ಸರ್ ಅಲ್ಲಿ ಫೀಲ್ಡ್ನಾಗಿನು.
ಹ್ಞೂ
ಅದು ನಾ ಎಪ್ಪತ್ತೇಳರಲ್ಲಿ ಹಿಡಿದು ಮಾರಿದ್ರು ನನಗೆ ಅಷ್ಟು ರೊಕ್ಕ ಆಗಿಲ್ಲ.
ಹ್ಞೂ
ನಾ ಈಗ ಹೊಸ ಮಂದಿ ಮಾತು ಕೇಳಿ ಅದು ಅಪರಾಧ ಇದ್ರುನು ಅದು ತೊಂದ್ರೆ ಇದ್ರುನು ಅನಿವಾರ್ಯ ಮಾಡಿನ ಸರ.
ಹ್ಞೂ
ಇಪ್ಪತ್ತಾರು ಲಕ್ಷ ರೂಪಾಯಿ ಅಗಿ ಮಾರ್ಯಾವ್ರಿ, ಇನ್ನ ನಾಲ್ಕು ಲಕ್ಷ ರೂಪಾಯಿ ಅಗಿ ಅದಾವ್ರಿ ಸರ್ ಈಗ ಅದಾವ್ರಿ.
ಅದಾವ್ರಿ. ನೋಡಿ ರೈತ ಬಾಂಧವ್ರಿ, ಇದು ವಿಚಿತ್ರ ಇದೆ. ಅಂದ್ರೆ ಎಂತ ಅವರು ತಲಿ ಅದ ಅಂದ್ರ ಎರಡು ಬಿಡಿಸಿ ಹೇಳ್ತಾ ಇದ್ದಾರೆ. ಅವರು ಮಾರಾಟ ಮಾಡ್ತಾರಂದ್ರೆ ಇದನ್ನೇ ಒಯ್ರಿ ಅಂತ ಹೇಳ್ತಾ ಇಲ್ಲ.
ಏ ಅದನ್ನ ಮಾರಾಟ ಮಾಡೋ ಸಂಬಂಧ ಒಕ್ಕಲ್ತನ ಮಾಡಂಗಿಲ್ರಿ.
ಪಾಳೇಕರ್ ಸಾಹೇಬ್ರು ನೈಸರ್ಗಿಕವಾಗಿ ಫೀಲ್ಡ್ನಾಗ ಬೆಳೆದಿದ್ದು ಒಯ್ರಿ ಅಂತ ಹೇಳ್ತಾರ ಅವರು.
ಹೌದ್ರಿ ಹೌದ್ರಿ.
ಹಾ ಅವೇ ಹಾ
ಈಗ ಜುಲೈ ಹಿಡ್ಕೊಂಡು ಅಕ್ಟೋಬರ್ ಜ ಮಳೆಗಾಲ ಮುಗಿಯತನ ತಂಪು ವಾತಾವರಣ ಇರೋ ತನಕನು ಜನವರಿ ತನಕನು ಅದೇ ಹಚ್ಬೇಕು.
ಅದು ಒಯ್ಬೇಕು. ಹಾ
ಅನಿವಾರ್ಯಕ್ಕೆ ನಿಮ್ಗೆ ಹಚ್ಚೋಂಗ ಆಗಿತ್ತಪ್ಪ ಅಂತಂದ್ರ ಮುಂದ್ ಮಳೆಗಾಲ ಇಲ್ಲಾರ್ದಕರ ಒಣ ಶುಷ್ಕ ವಾತಾವರಣ ಬಿಸಿಲು ಜಾಸ್ತಿ ಇದ್ದಕರ ಕವರ್ದಾಗಿನ ಅನಿವಾರ್ಯಕ್ಕೆ ಹಚ್ಚಲಕ್ಕ ಇದನ್ನ ಉಪಯೋಗ ಮಾಡ್ಬೇಕಷ್ಟೇ.
ಹಾ ಹಾ ನೋಡಿ ರೈತ್ರೆ.
ಯಾವಾಗಲೂ ಇದನ್ನೇ ಉಪಯೋಗ ಮಾಡೋದ್ರಿಂದ ಹಾಲು ಹೆಚ್ಚಾಗಿ ಹ್ಞೂ ರೀ,
ಹಾ ಮಳೆಗಾಲದಾಗ ಫೀಲ್ಡ್ ಇದ್ದಿದ್ದು ಒಯ್ಬೇಕು. ಉಳಿದ ಜನವರಿ ನಂತರ ಏನದ ಇವು ಪಾಕೆಟ್ ಇದ್ದಿದ್ದು ಒಯ್ಬೇಕು.
ಕವರ್ನಾಗಿನ ಒಯ್ಬೇಕ್ರಿ. ನಮ್ಗ ಕೊಡ್ಲಕ್ ಚಂದ, ನಿಮ್ಗೂ ಒಯ್ಲಕ್ ಚಂದ. ಈಗ ಇವ್ ಒಯ್ತೀರಿ ಅಂದ್ರೆ ಏನಾಗ್ತದ, ನಾವು ದೊಡ್ಡ ಸಾವ್ಕಾರ ಇದ್ದಂಗ ಕಾಣಿಸ್ತಾರ, ದೋ ನಂಬರ್ ರೊಕ್ಕ ಇರ್ತದ ಒಯ್ಯಲ್ರ ಬಿಡು ಅಂತ ಹೇಳಿ ಕೊಡ್ಬೇಕಾಗ್ತದ್ರಿ.
<laughs> ನೀವು ಕೊಡ್ತೀರ ಅಷ್ಟೇ.
ಹಾ, ರಿಸಲ್ಟ್ ಇದನ್ನು ಅಟ್ಟೆ ಬರ್ತರಿ, ಅದನ್ನು ಅಟ್ಟೆ ಬರ್ತದೆ ಸರ್.
ಹಾ
ಹ್ಮ್, ಇವ್ ನೂರ ಮೂವತ್ತು ರೂಪಾಯಿದು ಅಟ್ಟೆ ಬರ್ತದ್ರಿ, ಬರೀ ಇಪ್ಪತ್ತೈದು ಮೂವತ್ತು ರೂಪಾಯಿದು ಅಟ್ಟೆ ಬರ್ತದೆ ಸರ್.
ಹ್ಮ್ ಅಟ್ಟೆ ಬರ್ತದೆ.
ಹ್ಮ್
ನೋಡಿ ರೈತ್ರಿ, ಎಷ್ಟು ಸ್ಪಷ್ಟಾಗಿ ಯಾರು ಹೇಳೋದಿಲ್ಲ ಈ ತರ. ಆ ವ್ಯಾಪಾರಿ ವ್ಯಾಪಾರೀಕರಣೆ ಮಾಡ್ತಿದ್ರು, ವ್ಯಾಪಾರ ಸಲುವಾಗಿ ಮಾಡ್ತಾರೆ, ಈ ತರ ಡಿಫರೆಂಟ್ ಹೇಳೋದಿಲ್ಲ ಅವರು. ಹಾ, ಇದು ಪ್ಯಾಕೆಟ್ದಂದೇ ಒಯ್ಯಿರಿ ಅಂತ ಹೇಳಿ, ಪ್ಯಾಕೆಟ್ದಂದು ಬೇಡ, ಈ ಸೀಸನ್ದೊಳಗೆ ಅದೇ ಒಯ್ಯಿರಿ ಅಂತ ಹೇಳ್ತಾರೆ. ನೋಡಿ, ಇದು ಈಗ ಇದು ಏನು ಫುಲ್ ಅದಲ್ಲ, ಇದು ನರ್ಸರಿ, ಇದು ಇದು ಪಾಕೆಟ್ನಲ್ಲಿ ಮಾಡೋದು. ಹಾ, ಈಗ ನಾವೇನದಲ್ಲ ಫೀಲ್ಡಿಗೆ ಹೋಗೋಣ. ಅಲ್ಲಿ ಫೀಲ್ಡ್ ಇಲ್ಲೇ ಪಕ್ಕದಲ್ಲೇ ಫೀಲ್ಡ್ ಇದೆ, ಫೀಲ್ಡಿಗೆ ಹೋಗೋಣ. ಆ ಫೀಲ್ಡ್ನಲ್ಲಿ ಏನು ಮಾಡಿದ್ರೆ ಸಾಹೇಬ್ರು ಹೇಳ್ತಾರೆ ನಮಗೆ.
ಹ್ಮ್
ಬರ್ರಿ. ನೋಡಿ ರೈತ ಬಾಂಧವ್ರೆ, ಈಗ ನಾವು ನರ್ಸರಿ ನೋಡ್ಕೊಂಡು ಬಂದೇವು. ಈಗ ಹಾ ನರ್ಸರಿ ಒಂದು ಅದು ಬೇರೆ ಒಯ್ಯೋದು, ಅದು ಹೇಳೋದ್ರಲ್ಲ ನಿಮ್ಗೆ, ಜನವರಿ ನಂತರ ಬೇಸಿಗೆ ಒಳಗೆ ಯಾರು ಹಾಕೋರಿದ್ರೆ ಅದು ಒಯ್ಬೇಕಂತ. ಬಟ್ ಈಗಿನ ಮಳೆಗಾಲ ಸೀಸನ್ದೊಳಗೆ, ರೈನಿ ಸೀಸನ್ದೊಳಗೆ ಯಾರು ಹಾಕೋರಿದ್ರೆ ಫೀಲ್ಡ್ನೊಳಗೆ ಇದ್ದಿದ್ದು. ಇಲ್ಲೆಲ್ಲ ಫೀಲ್ಡಿಗೆ ಬಂದಿದ್ದೇವೆ ನಾವೀಗ. ಆ ಫೀಲ್ಡ್ನೊಳಗೆ ಏನದ ಇವೆಲ್ಲ ಯಾವ್ದಕ್ಕೆ ಇವೆಲ್ಲ ಫೀಲ್ಡ್ನೊಳಗೆ ಇದ್ದಿದ್ವು, ಫೀಲ್ಡ್ ಮೇಲೆ ಇದ್ದಿದ್ದು, ಅಂತ ಕೆಳಗೆ ಪಾಕೆಟ್ ಇಲ್ಲ, ನೆಲದೊಳಗೆ ಇದನ್ನು ಮಾಡಿ ಬೆಳೆಸಿದ್ದು. ಇದು ಈ ಕ್ಲೈಮೇಟಿಗೆ ಒಳ್ಳೆಯದಂತ ಹೇಳ್ತಾರೆ ಈಗ. ಆ ಇದನ್ನ ನೋಡ್ರಿ, ಇದನ್ನ ನೋಡಿ ಈಗ ಸರ್ ಎಲ್ಲ ತಿರ್ಗಾಡಿ ತೋರ್ಸ್ಕೊಂಡು ಬರ್ತಾರೆ ಯಾವ ಯಾವ ಥರ. ಸರ್ ಅವು ಸಣ್ಣ ಇವೆ ಅಲ್ರಿ ಸರ್, ಅವು ಯಾವ್ರಿ ಸರ್?
ಇವು ಈ ಸದ್ ಒಬ್ರು ಆರ್ಡರ್ ಮಾಡ್ಯಾರ ಸರ್, ರೈತರ ಆರ್ಡರ್ ಮಾಡ್ದಂಗ ಆರ್ಡರ್ ಮಾಡ್ದಂಗ ಅಷ್ಟೇ ರೆಡಿ ಮಾಡ್ತೀನಿ ಸರ್ ನಾನು.
ಹಾಂ ಹಾಂ ಹಾಂ
ರೆಡಿ ಮಾಡಿ ಇಟ್ಕೊಂಡು ಕೂತು ನೀವು ತೋರಿ ನೀವು ತೋರಿ ಅಂದ್ರೆ ಅದು ಆಗುದಿಲ್ಲ ಸರ್.
ಹ್ಯಾಂಗೆ ಆರ್ಡರ್ ಮಾಡ್ತಾರೆ ಸರ್ ಅವರು?
ಸರ್ ಈಗ ಅವರು ಈಗ ಒಬ್ರು ಒಂದ್ ಐದು ಸಾವಿರ ಕಿಲೋಮೀಟರ್ ತಿರುಗಾಡಿ ಬಂದಿರ್ತಾರೆ ಸರ್. ಇಡೀ ಆಲ್ ಇಂಡಿಯಾ ಎಲ್ಲ ರೈತರು ಯಾರಲ್ಲಿ ಅಗಿ ಮಾಡ್ತಾರಲ್ಲ ಎಲ್ಲಾ ಸಸಿ ಮಾಡೋರ್ ಬಲ್ಯಾಕ ಹೋಗಿ ಅಭ್ಯಾಸ ಮಾಡ್ಕೊಂಡ್ ಬಂದಾರ ಸರ್.
ಹಾಂ ಹಾಂ
ಅಗಿ ಮಾಡ್ಬೇಕಾದ್ರ ಅದಕ್ಕೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ತಾರೆ ಸರ್.
ಹಾಂ
ಕಾಯಿ ಗಿಡ ಒಳ್ಳೇದಿರ್ಬೇಕು, ಪ್ರತಿ ವರ್ಷ ಬಹಳಷ್ಟು ಕಾಯಿ ಆತಿರ್ಬೇಕು, ಯಾವಾಗಾರು ನೋಡಿದ್ರೆ ಹತ್ತಿ ಇರ್ತಿರ್ಬೇಕು, ಕಾಯಿ ಗಾತ್ರ ಒಳ್ಳೇದಿರ್ಬೇಕು, ವರ್ಷದ ಹನ್ನೆರಡು ತಿಂಗಳ ಆ ತಾಯಿ ಗಿಡ ಕಾಯಿ ಕೊಡ್ತಿರ್ಬೇಕ್ರಿ.
ಹಾಂ ಹಾಂ ಸರ್. ಹಾಂ
ಅಂತ ಗಿಡದಾಗಿನವೇ ಕಾಯಿ ಆರಿಸ್ಕೊಂಡು ಅದ್ರೊಳಗ ಅದು ಮ್ಯಾಗಿನ ತ್ವಾಟಿ ಅಟ್ಟೆ ಚಾಕುದ್ಲಿಂದ ಹೊಳಿ ಅದನ್ನ ತಿರುವಿ ತೆಗಿಬೇಕ್ರಿ ಸರ್.
ಹಾಂ ಹಾಂ
ಪೂರ್ಣ ಕುಡ್ಗೋತೆ ಕೊಯ್ಬಾರ್ದ್ರಿ, ಒಳಗಿನ ಹೋ ಇದು ಬೀಜ ಹೋಳ್ತಾವ್.
ಹಾಂ
ಅದಕ್ಕ ಬರೀ ಮ್ಯಾಗಿನ ತ್ವಾಟಿ ಅಟ್ಟೆ ಕೊಯ್ದು ತಿರುವಿ ತೆಗೆದ್ ಕಿಸಿಂದ ಹಿಂಡ್ತಾರ್ರಿ.
ಹಾಂ
ಹಿಂಡಿ ತೆಗೆದ ಬಳಿಕ ಅದನ್ನ ಜಾರಿಗೆ ಹಾಕಿ ರಸ ಒತ್ತಾಟಿ ಬೇರೆ ಮಾಡಿ ಬೀಜ ಒತ್ತಾಟಿ ಮಾಡಿ ಸ್ವಚ್ಛ ನೀರನ್ನು ತೊಳೆದ್ ಕಿಸಿಂದ ಈ ನೆಳ್ಳಾಗ
ಅದು ಹಿಂಡಿ ಅವು ಬೀಜ ತೆಗೆದು ಅಂದ್ರೆ ಕಟ್ ಮಾಡಬಾರ್ದು ರೀ ಅದು ನಿಮಗೆ ಕಟ್ ಮಾಡಿ.
ಬೀಜ ತೆಗೆದು ನೆಳ್ಳಾಗ ಒಂದ್ಸಲ ಕಟ್ ಪೂರ್ಣ ಕಟ್ ಮಾಡ್ಬಾರ್ದು ಸರ್. ಪೂರ್ಣ ಕಟ್ ಮಾಡೋದ್ರಿಂದ ಏನಾಗ್ಬಿಡ್ತರಿ, ಬೀಜ ನಟ್ ನಡ್ಬರ್ಕಿರ್ತರಿ, ಕಾಯಿ ನಟ್ ನಡ್ಬರ್ಕಿರ್ತರಿ.
ಹಾಂ ಸರ್.
ಆ ಕಾಯಿ ನಡ್ಬರ್ಕಿದ್ದು ನಾವು ಒಳಗಿಲೆ ಹೋಳ್ದೇವಂದ್ರ ಅದು ಬೀಜ ಕಟ್ ಆಗಿರ್ತಾವ್ರಿ ಒಳಗ.
ಹಾಂ Right sir, right.
ಅದಕ್ಕ ಒಂದ್ ಐದ್ ಬೀಜದಿಂದ ಹತ್ತು ಹನ್ನೊಂದು ಬೀಜ ತನ ಇರ್ತಾರೆ ಸರ್ ಕಾಯಿ ಒಳಗೆ, ಒಂದ್ ಕಾಯಿ ಒಳಗೆ.
ಒಂದು ಕಾಯಿ ಒಳಗೆ. ಹಾಂ ಹಾಂ
ಅದ್ರಾಗ ಚಲೋ ಬೀಜನೇ ಹೋಳಿ ಬಿಟ್ಟೇವಪ್ಪ ಅಂತಂದ್ರ ಗ್ರೇಡ್ ಹೋಗಿ ಬಿಡ್ತಾರೆ ಸರ್.
ಹಾಂ ಸರ್.
ಅದಕ್ಕ ಅದಕ್ಕೆ ಅದ್ರದ್ದೇ ಆದಂತದ್ದು ಒಂದು ರೂಲ್ಸ್ ಏನಿರ್ತಾರೆ, ಚಲೋ ಚಾಕುದ್ಲೆ ತಿರುವಿ ಮ್ಯಾಗಿಂದ ಅಷ್ಟೇ ಹೋಳಿ ತೆಗೆದು ಕೈಲೆ ತಿರುವಿ ತೆಗೆದು ಹಿಂಡ್ಬೇಕು ಸರ್. ಅದು ಹಿಂಡ್ ಜ್ಯೂಸ್ ಬೇರೆ ಮಾಡಿ ಕಿಸಿಂದ ಬೀಜ ಬೇರೆ ಮಾಡಿ ಸ್ವಚ್ಛ ನೀರಾಗ ತೊಳೆದು ನೆಳ್ಳಾಗ ಒಂದ್ ದಿನ ಆರಿಸ್ಬೇಕ್ರಿ.
ರೈಟ್ ಸರ್. ಬೀಜ ತೊಳಿಬೇಕ್ರಿ.
ತೊಳಿಬೇಕು ಸರ್ ಅದು.
ತೊಳಿಯೋದ್ರಿಂದ ಏನು ಫರ್ಕ್ ಆಗಲ್ಲ ಸರ್?
ಇಲ್ಲ, ತೊಳೆಯೋದ್ರಿಂದ ಏನಾಗ್ತರಿ ಸರ್, ಅದು ಜಿಗಟ್ ಜಿಗಟ್ ಇರ್ತರಿ ಸರ್ ಅದು.
ಹಾಂ
ಎಷ್ಟೊಮ್ಮೆ ಇದು ಮಾಡಿದ್ರು ಕೂಡಿ ಅದು ಬೇರೆ ಬೇರೆ ಆಗುದಿಲ್ಲ ಸರ್ ಅವು.
ಹಾಂ
ಅದಕ್ಕೆ ಬೂದಿ ಹಚ್ಚಿ ಹಿರಿಯರು ಏನ್ ಮಾಡ್ತಿದ್ರು, ಅದಕ್ಕೆ ಬೂದಿ ಹಾಕಿ ಕಲಸಿ ಕಲಸಿ ಮತ್ತೆ ಬೇರೆ ಬೇರೆ ಆಗೋ ತನಕನು ತಿಕ್ತಿದ್ರಿ ಅವಕ್ಕೆ.
ಹಾಂ
ಉಳ್ಸ್ಯಾಡಿ ಬೀಜ ಬೂದ್ಯಾಗ ಉಳ್ಸ್ಯಾಡ್ತಿದ್ರು.
ಹಾಂ
ನಾವು ಈಗ ಐವತ್ತು ಚೀಲಗಟ್ಲೆ ಕಾಯಿ ಹೋಗ್ತೇವ್ರಿ ಸರ್. ಇದನ್ನ ಹಾಕ್ಬೇಕಾದ್ರೆ ಐವತ್ತು ಅರವತ್ತು ಚೀಲ ಕಾಯಿ ಬೇಕಾಗ್ತಾರ ಸರ್.
ಹಾಂ
ಆ ಐವತ್ತು ಅರವತ್ತು ಚೀಲ ಕಾಯಿಗೆ ಬೂದಿ ಪುರಟ ಆಗೋದಿಲ್ರಿ.
ಹಾಂ
ಅದಕ್ಕೆ ನಾವು ಈಗ ಮೆಥಡ್ ಏನ್ ಮಾಡಿದೇವ್ರಿ, ನಾಲ್ಕೈದು ಆರು ಏಳು ಎಂಟು ಮಂದಿ ಒಂದಿನ ಇಡೀ ದಿನ ಹೋಳಿ ಏನ್ ಹಿಂಡಿರ್ತಿದೇವಲ್ಲ, ಅದು ಎರಡು ಕಿಲೋ ಮೂರ್ ಕಿಲೋ ಬೀಜ ಬರ್ತಾರೆ ಸರ್.
ಹಾಂ ಹಾಂ
ಆ ಬೀಜನೇ ಒಂದು ಬಾರ್ಲ್ಯಾಗ ಹಾಕಿ ತೊಳೆದು ಜಾಲ್ಯಾಗ ಹಾಕಿ ಅದನ್ನೆಲ್ಲ ಮ್ಯಾಗಿನ ಚಟ್ಟ ಅದೆಲ್ಲ ತೆಗೆದು ಸ್ವಚ್ಛ ಬೀಜ ತೆಗೆದು ನೆಳ್ಳಾಗ ಪರಿಸಿ ಮೇಲೆ ಹಿಂಗ್ ಮ್ಯಾಗಿನ ಉದುರಿಸ್ತೀರಿ ಸರ್ ಅವಕ್ಕೆ.
ಹಾಂ
ಮ್ಯಾಗಿನ ಉದುರಿಸ್ತೀರಿ ಸಿಡಿದು ಬೇರೆ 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 ಆಗಿಬಿಡ್ತಾರೆ ಸರ್ ಅವು.
ಸರಿ ಸರ್.
ಮುಂದೊಂದ್ ಹದಿನೈದು ನಿಮಿಷದ ಮೇಲೆ ಎಲ್ಲ ತಿರುಗಾಡ್ಬೇಕ್ರಿ. ಒಂದ್ ನಾಲ್ಕೈದು ಸಲ ತಿರುಗಾಡ್ದಕ್ರೆ ಅವು ಬೇರೆ ಬೇರೆ ಒಂದೇ ಆಗಿ ಬೆಳಾಗ ಚಲೋ ಬೀಜ ಆತಾರ ಸರ್.
ಹಾಂ
ಇದರಿಂದ ಈ ಬೂದಿ ಹಚ್ಚೋದ್ರಿಂದ ಏನಾಗ್ತದ, ಬೂದಿ ಹಚ್ಚಲಾರ್ದೆ ತೊಳೆದ ಒಣಾಕೋದ್ರಿಂದ ಏನಾಗ್ತದ ಸರ್, ಈ ನಾವು ಕಾಯಿ ಗ್ರೇಡಿಂಗ್ ಮಾಡ್ದೆವು, ಕಾಯಿ ಗಿಡವನ್ನ ಆರಿಸ್ಕೊಂಡೆವು, ಆಮೇಲೆ ಗಿಡದೊಳಗಿನ ಹಣ್ಣನ್ನ ಆರಿಸ್ಕೊಂಡೆವು, ಆಮೇಲೆ ಈ ಬೀಜದೊಳಗುನು ಗ್ರೇಡಿಂಗ್ ಮಾಡ್ಬೇಕಾಗ್ತದ ಸರ್.
ಹಾಂ ಹಾಂ ಹ್ಞೂ ಹಾಂ
ಆ ಆ ಮಾಡ ಮುಂದಾಗ ನಾವು ಬೂದಿ ಹಚ್ಚಿ ನಾವು ಬೂದಿಯನ್ನೆಲ್ಲ ಕಲಸಿ ಬೀಜ ತೆಗ್ದೇವಂದ್ರ ಆ ಸಣ್ಣದ ಯಾವ್ದು, ದೊಡ್ಡದ ಯಾವ್ದು, ಸೊಟ್ಟ ಯಾವ್ದು, ಬಿರ್ಸ್ ಯಾವ್ದು ಗೊತ್ತಾಗೋದು ಸರ್.
ಹಾಂ ಸರ್. ಗೊತ್ತಾಗಲ್ಲ ಸರ್. ಹಾಂ
ಅದಕ್ಕೆ ನಾವು ಈ ಸ್ವಚ್ಛ ನೀರಾಗ ತೊಳೆದೇವಂದ್ರ ಅದನ್ನ ಆರಾಕಿ ಒಣಗಿಸಿದೇವಂದ್ರ ಮರುದಿನ ಏನ್ ಮಾಡ್ತೇವ್ರಿ ಸರ್, ನಾವು ನಮ್ಮ ಮನೆಯವ್ರು ಎಲ್ಲಾರು ಕೂತ್ ಸಂಜೆ ಮಾಡಿ ಸಣ್ಣಂದು ಸೊಟ್ಟಂದು ಅದು ಗ್ರೇಡ್ ಸರಿ ಇಲ್ಲ ಅದು ಎಲ್ಲ ಆರಿಸಿ ತೆಗೆದು ಒಂದೇ ತರದ ಡುಮ್ಮಗೆ ದಮ್ಮಗೆ ಚಲೋ ಇದ್ದಿದ್ ಗ್ರೇಡಿಂಗ್ ಬೀಜ ತೆಗಿತೇವೆ ಸರ್.
ಸರಿ ಸರ್.
ಅವಾಗ ಒಳ್ಳೆ ಸಸಿ ಬರ್ತದೆ ಸರ್ ಇದು.
ಹಾಂ
ನಾವು ಹಿರಿಯರು ಹಾಕ್ದಂಗ ಏನ್ ಮಾಡ್ತಿದ್ರು, ಬೂದಿ ಹಚ್ಚಿ ಅವ್ರು ತಮಗ್ ಬೇಕಾದಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ರು ಸರ್.
ಹಾಂ
ನಾವು ಬಾಳ ಬಲ್ಕ್ನಾಗ ಮಾಡ್ಲಕತ್ತಿದೇವಲ್ರಿ.
ಹಾಂ
ಈಗ ನಾವು ಈ ಗ್ರೇಡಿಂಗ್ ಮಾಡಬೇಕಾಗ್ತದ್ರಿ. ಅವ್ರ ಏನ್ ಮಾಡ್ತಿದ್ರು, ಒಂದ್ ಈಸೆ ಬೀಜ ಮಾಡುದು, ಅದಕ್ ಬೂದಿ ಹಚ್ಚಿ ವಿಂಗಡಣೆ ಮಾಡಂಗ್ ಬೇರೆ ಬೇರೆ ಕೂಡ್ಲಾರ್ದಂಗ್ ಮಾಡ್ತಿದ್ರು. ಅವ್ನ ಒಂದ್ ಮಡ್ಯಾಗ ಚೆಲ್ತಿದ್ರು, ಅದ್ರಾಗ ಚಲೋ ಚಲೋ ಆಗಿ ಆರ್ಸ್ಕೊಂಡ್ ತಿಂದ್ ಹಚ್ಚಿ ಬಿಡ್ತಿದ್ರು, ಉಳ್ಕಿದ್ ಕಿತ್ ಒಗದ್ ಬಿಡ್ತಿದ್ರು ಸರ್ ಅವ್ರು.
ಸರಿ ಸರ್. ಸರಿ.
ಅವರಷ್ಟು ನಮ್ಗ ಇದು ಆಗುದು ಸರ್. ನಾವು ಈಗ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಹಾಕೋದ್ರಿಂದ ನಾವು ಕಾಳ ಸ್ವಚ್ಛಗೆ ತೊಳೆದು ನೆಳ್ಳಾಗ ಆರ್ಸೋದ್ರಿಂದ ಬೆಳಗ ಚಲೋ ಕಾಳು ಯಾವುದು ಬೇರೆ ಕಾಳು ಸುಮಾರು ಕಾಳು ಯಾವುದು ಗೊತ್ತಾಗ್ತದೆ ಸರ್ ಬೀಜ.
ಹಾಂ ಸರಿ ಸರ್. ಸರಿ.
ಆ ಬೀಜ ಗ್ರೇಡಿಂಗ್ ಮಾಡ್ಲಕ್ಕ ಈ ತೊಳೆದ್ ಹಾಕ್ಬೇಕ್ರಿ.
ಹಾಂ
ಆಮೇಲೆ ಅದು ಒಂದ್ ದಿನ ಆರ್ಸಿ ಒಂದ್ ದಿನ ಎರಡ್ ದಿನ ಒಂದ್ ವಾರದ ಒಳಗಡೆ ಎಷ್ಟು ನಾವು ಲಗುಟೆ ಹಾಕ್ತೇವೆ ತೆಗೇನ ಈ ಕಾಯಿಯಿಂದ ಏನ್ ಬೀಜ ಬೇರ್ಪಡಿಸಿರ್ತೇವು ಅದನ್ನ ಎಷ್ಟು ಲಗುಟೆ ಹಾಕ್ತೇವು ಆಟ ಜರ್ಮಿನೇಷನ್ ಚಲೋ ಬರ್ತದೆ ಸರ್ ಅದು.
ಹಾಂ ಹಾಂ ಸರಿ ಸರ್.
ನಾವು ಇದು ಒಣಗಲಿ ಅಂತ ಹೇಳಿ ಬಿಸಿಲಿಗೆ ಹಾಕುದು, ಒಂದ್ ಥೋಡೆ ದಿನ ತೆಗೆದಿಡುದು, ಪ್ಲಾಸ್ಟಿಕ್ನಾಗ ಹಾಕಿ ಇಡುದು, ಅದು ಮಾಡ್ದೇವಂದ್ರ ಅದು ಪ್ರತಿದಿನ ಅದು ನಾಟಿಗೆ ಪ್ರಮಾಣ ತೊಂಬತ್ತು ಎಂಬತ್ತು ಎಪ್ಪತ್ತು ಅರವತ್ತು ಹಿಂಗ ಹಾಕೋತ ಹೋಗ್ತಾರೆ ಸರ್.
ಹಾಂ ಹಾಂ ಸರಿ ಸರ್.
ಒಂದು ತಿಂಗಳ ನಂತರ ಅದು ಹಾಕೇಬಾರ್ದು ಸರ್ ಒಟ್ಟಾರಿ.
ಹಾಂ ಈಗ ನೀವು ಒಣಗಿಸ್ತೀರಿ ಅಲ್ಲ ಸರ್?
ಹಾಕ್ ತೆಗೆದ್ ಒಂದೇ ದಿನ ರೀ ಸರ್.
ಒಂದೇ ದಿನ
ಅದನ್ನ ಗ್ರೇಡಿಂಗ್ ಮಾಡ್ಲಕತ್ತೆ ಒಣಗಿಸ್ತೇವ್ರಿ.
ಹಾಂ
ಇಲ್ಲಿಕಪ್ಪ ಅಂದ್ರ ಅವತ್ತೇ ಹಾಕೋದಿತ್ತಪ್ಪ ಅಂದ್ರ ಅವಾಗೆ ಗ್ರೇಡಿಂಗ್ ಮಾಡಿ ಅವತ್ತಿಂದೇ ಹಾಕಿ ಬಿಡ್ತಾರೆ ಸರ್. ಅದು ಎಲ್ಲಕ್ಕಿಂತ ಭಾರಿ ಫಸ್ಟ್ ಕ್ಲಾಸ್ ಬರ್ತದ್ರಿ ಅವತ್ತಿಂದೇ ರೀ.
ಅವತ್ತಿಂದೆ.
ಅದ್ ಎಟ್ ಒಣಗಿದ್ ಒಣಗದಕರನೇ ಏನ್ ಮಾಡ್ತೇವ್ರಿ, ಈಗ ಈಗ ಎರಡ್ ಮೂರ್ ಸಲ ಜಾಗ ಅದಾರ ಸರ್.
ಮತ್ತು ಅದು ಒಣಗಿರೋದೇ ಇಲ್ಲ ಅಲ್ರಿ?
ಈಗ ಮತ್ತೊಂದ್ ನಮನಿ ಕಂಡು ಹಿಡಿದೇವ್ರಿ ನಾವು.
ಹಾಂ
ಈ ಹಸಿ ಬೀಜ ಈಗ ರಸದಂದು ಏನ್ ಹಿಂಡಿದ್ರಾಗಿನ ರಸದಂತ ತೆಗಿಯನ ರಸ ಬೇರೆ ಆಗ್ತದ್ರಿ.
ಹಾಂ ಸರ್.
ಆಮೇಲೆ ಸಣ್ಣ ಕಾಳ ದೊಡ್ಡ ಕಾಳನೇ ಹಿಂಗ್ ಕಾ ನೀರ್ ಹಾಕಿ ತೊಳೆ ಮುಂದಾಗೇನೆ ಬೇರೆ ಬೇರೆ ಆಗಂಗ್ ಮಾಡಿವ್ರಿ ಸರ್. ಈಗ ಅವಾಗಿನ ಹಂಗೆ ಬೂದಿ ಹೆಚ್ಚಿಕಿಸಿಂದ ಹಂಗೆ ಬಿಡ್ತೇವ್ರಿ. ಈ ಕಡೆ ಏನಿಲ್ರಿ, ಬೂದಿ ಹಚ್ಚಲಾರ್ದೆ ಬಿಟ್ಟು ನಾವು ಬೀಜಾಮೃತ ಮಾಡ್ತೇವಲ್ಲ ಸರ್, ಆ ಬೀಜಾಮೃತದೊಳಗ ಒಂದ್ ಎರಡ್ ನಿಮಿಷ ಎದ್ದಿ ಮತ್ತೆ ನೆಳ್ಳಾಗ ಆರಿಸ್ತೇವೆ ಸರ್.
ಬೂದಿ ಹಚ್ಚಿ ಹಾಕ್ಬೇಕೇನು ಸರ್? ಹಾಂ. ಹ್ಯಾಂಗೆ ಬೀಜಾಮೃತ ಮಾಡ್ತೀರಿ ಸರ್?
ಒಂದ್ ಐದ್ ಲೀಟರ್ ನೀರ್ ತೋತೇವ್ರಿ ಸರ್.
ಹಾಂ
ಐದ್ ಲೀಟರ್ ನೀರಾಗ ಒಂದ್ ತುಸು ಸಗಣಿ ತೋತೇವ್ರಿ, ಆಕಳ ಸಗಣಿ ರೀ.
ಹಾಂ
ಒಂದ್ ಇಷ್ಟೇ ಒಂದ್ ಬಗ್ಸಿ ಅಟ್ಟು ಗೋಮೂತ್ರ ತೋತೇವ್ರಿ.
ಹಾಂ
ಅವನ್ ಮೂರು ಕೂಡ್ಸಿ ಒಂದ್ ಬಾದ್ಲ್ಯಾಗ ಮಿಕ್ಸ್ ಮಾಡಿ ಅಡಕಿನಿಂದ ಬಲಕ್ ತಿರುಗಿ ಬಿಡ್ತೇವ್ರಿ.
ಹಾಂ
ಒಂದ್ ಸಣ್ಣ ಕುಳ್ಳ್ಯಾಗ ಒಂದ್ ಐವತ್ತು ಗ್ರಾಮ್ ಸುಣ್ಣ ನೆನಾಕಿತೇವ್ರಿ.
ಹಾಂ
ಮುಂಜಾನೆ ಬೆಳಿಗ್ಗೆ ಏನ್ ಮಾಡ್ತೇವ್ರಿ, ಆ ಸುಣ್ಣದ ತಿಳಿ ನೀರನ್ನ ಈ ನಿನ್ನೆ ಕಲ್ಸಿದ ಬಾದ್ಲ್ಯಾಗ ಹಾಕಿ ಕ್ಲಾಕ್ ವೈಸ್ ತಿರುಗಾಡ್ತೇವ್ರಿ ಸರ್. ಅದು ತಿರುಗಾಡದ ಬಳಕ ಇವೇನ್ ಒಂದ್ ಕಿಲೋ ಎರಡ್ ಕಿಲೋ ಮೂರ್ ಕಿಲೋ ಬೀಜ ಇರ್ತಾವಲ್ರಿ, ಅವನ್ನ ಒಂದ್ ತಿಳುವನ ಅರಿವ್ಯಾಗ ಕಟ್ಟಿ ಗಂಟು ಕಟ್ತೇವ್ರಿ.
ಹಾಂ ಹಾಂ ಹಾಂ
ಆ ಬೀಜಾಮೃತದಾಗ ಅದ್ದಿ ಬಿಡ್ತೇವ್ರಿ. ಅದನ್ನ ಎರಡ್ ನಿಮಿಷ ಆಗನ ತೆಗೆದು ನೆಳ್ಳಾಗ ಆರಾಕ್ ಬಿಡ್ತೇವ್ರಿ.
ಹಾಂ ಹಾಂ
ಆರಾಕಿ ಒಂದ್ ಹತ್ತು ನಿಮಿಷನಾಗ ಆರ್ತಾವ್ರಿ ಸರ್ ಅವು.
ಹ್ಞೂ
ಆರನ್ನೇ ಹಂಗೆ ಬೀಜ ಊರ್ಲ ಶುರು ಮಾಡ್ತೇವ್ರಿ.
ಒಂದು ಪಾಕೆಟ್ನಾಗ ಒಂದೇ ಹಾಕ್ಬೇಕೇನು?
ಎರಡು ಮೂರು ಹಾಕ್ತೇವ್ರಿ ಸರ್. ಒಂದ್ ಸೀಸನ್ ಪ್ರಕಾರ ಹಾಕ್ತೇವ್ರಿ ಸರ್.
ಯಾಕ್ರಿ?
ಅದು ಜನವರಿ ನಂತರ ಹಾಕ್ದೆ ಅಂದ್ರ ಮೂರ್ ಹಾಕ್ತೇವ್ರಿ.
ಹಾಂ
ಮಳಿ ನೀರಿಗೆ ನಾಟಿಗೆ ಬಂದಂಗ ನಾವ್ ಹಾಕಿದ ನೀರಿಗೆ ನಾಟಿಗೆ ಬರಲ್ಲ ಸರ್. ಇದು ಇದ್ರದ್ದೇ ಆದಂತದ್ದು.
ಹಾಂ
ನಾ ಇನ್ನ ನಲ್ವತ್ತು ವರ್ಷ ಆಯ್ತು ಸಸಿ ಮಾಡ್ಲಕತ್ತೀನ್ರಿ. ಇನ್ನ ನಾ ಸಾಲಿ ಕಲಿಯೋದೇ ನಡ್ದ ಸರ್.
ಹಾಂ
ಎಲ್ಲಾ ಸಸಿ ಮಾಡ್ಬೋದ್ರಿ. ಲಿಂಬಿಯಾಗಿ ಸಸಿ ಮಾಡೋದು ಬಾಳ ರಿಸ್ಕ್ ಅದ್ರಿ ಮತ್ತು ಬಾಳ ತಿಳುವಳಿಕೆಯಿಂದ ಮಾಡ್ಬೇಕ್ರಿ.
ಹಾಂ
ಎಲ್ಲರಿಗಿ ಮಾಡ್ಲಕ್ ಹೋತೀನಿ ಅಂದ್ರೆ ಎಲ್ಲರಿಗಿ ಆಗೋದಿಲ್ಲ ಸರ್ ಇದು.
ಹಾಂ ಹಾಂ
ಅದ್ ಎಷ್ಟ್ ರಫ್ ಅದ, ಮುಳ್ಳಿನ ಜಾತಿ ಅದ, ಅಟ್ಟೆ ಬಾಳ ಸೆನ್ಸಿಟಿವ್ ಅದ್ರಿ ಸರ್ ಅದು.
ಹಾಂ
ಅದನ್ನ ಎಷ್ಟ್ ಅಭ್ಯಾಸ ಮಾಡ್ತೇವೆ ಇನ್ನ ಕಮ್ಮಿನೇ ಅನ್ಸ್ಲಕತ್ತದ ನಮ್ಗ.
ಸರಿ ಸರ್.
ಬಹಳಷ್ಟು ಮಂದಿ ನಮ್ಗ ನಾವ್ ಈಗ ನಾ ವಿಜ್ಞಾನಿ ಸಣ್ಣವರು, ನಾ ದೊಡ್ಡವ ಅಂತ ಹೇಳಲ್ಲ ಸರ. ಅವ್ರಿಗೆ ಪ್ರಾಕ್ಟಿಕಲ್ ಅನುಭವ ಇರ್ಲಾರ ಬಟ್ಟಿಗೆ ಬಹಳಷ್ಟು ಹಾರ್ಟಿಕಲ್ಚರ್ ಸ್ಪೆಷಲಿಸ್ಟ್ ವಿಜ್ಞಾನಿಗಳು, ನಮ್ಮ ಭಾರತದ ಶ್ರೇಷ್ಠ ವಿಜ್ಞಾನಿಗಳಿಗೆ ಸಹಿತ ನಾ ಇದು ಸೊಕ್ಕಿನಿಂದ ಮಾತಾಡ್ತಾರ ಅಂತ ಯಾರು ತಿಳ್ಕೊಬಾರ್ದು.
ಸರಿ. ಅದೇ ಸರ್.
ಅವ್ರು ನನ್ನ ಬಲ್ಯಕ್ ಬಂದು ನೀವ್ ಹೆಂಗ್ ಮಾಡ್ತೀರಿ ನಮ್ಮಲ್ಲಿ ನರ್ಸರಿ, ಅವ್ರ ಏನ್ ಮಾಡ್ತಾರೆ ಸರ, ಕಲ್ತಿರ್ತಾರ.
ಹಾಂ
ಅದನ್ನ ಇಷ್ಟು ಬೆಡ್ ಮಾಡ್ಬೇಕು, ಇಷ್ಟು ಗೆರೆ ಹೊಡಿಬೇಕು, ಇಷ್ಟು ಆಳದೊಳಗ ಇದು ಮಾಡ್ಬೇಕು, ಅದ್ರ ಮ್ಯಾಲ ಉಸಕ್ ಹಾಕ್ಬೇಕು, ಇದನ್ನ ಕಲ್ತಿರ್ತಾರ ಸರ್.
ಹಾಂ
ಇದನ್ನ ಲೇಬರ್ಗಳಿಗೆ ಹೇಳಿ ಕೊಟ್ಟು ಬಿಡ್ತಾರೆ ಸರ್ ಬೀಜ. ನಾ ನನ್ ಕೈಲೇನೆ ಬೀಜ ತರ್ಸ್ಕೊಂಡು ಎಷ್ಟೋ ವಿಜ್ಞಾನಿಗಳು ಕೊಟ್ಟಾರ ಸರ್.
ಸರಿ ಸರ್.
ಅವ್ರು ಕೊಟ್ಟು ಬಿಟ್ರಪ್ಪ ಅಂದ್ರ ಆ ಕಡೆ ಹೋಗಲ್ಲ ಸರ್ ಒಟ್ಟಾರಿ.
ಹಾಂ
ಅದು ಹಂಗ ಇರೋದಿಲ್ಲ ಸರ್. ಅದು ಅವ್ರ ಹೆಂಗ್ ಮಾಡ್ತಾರ, ಅವ್ರ ಕಲ್ತಿದ್ದು ಬೇರೆ ಹೇಳುದು ಬೇರೆ ರೀ, ಅವ್ರು ಮಾಡೋದು ಬೇರೆ ಆತರ ಸರ್.
ಹಾಂ ಹಾಂ
ಇಲ್ಲಿ ನಾನೇ ಕಲಿಯವ, ನಾನೇ ಮಾಡವ, ಅದ್ರ ಫಾಯ್ದೆ ಮಾಡವ, ಅದ್ರ ಫಾಯ್ದೆ ಅಲ್ಲಿ ಅಂದ್ರ ಅದ್ರ ನುಕ್ಸಾನ್ ಬರ್ತಾವ, ನಾನೇ ಇರೋದ್ರಿಂದ ಸರ್. ಅದನ್ನ ಬಹಳ ಪ್ರಾಮಾಣಿಕವಾಗಿ ಅದನ್ನ ಎಷ್ಟು ವಿವೇಚನೆಯಿಂದ ವಿಚಾರದಿಂದ ಮಾಡ್ಬೇಕ ಅಷ್ಟು ಮಾಡ್ತೀನಿ, ಸಕ್ಸಸ್ ಆಗ್ತಾರೆ ಸರ್.
ಸರಿ ಸರ್.
ಆದ್ರೂ ಒಳಗೊಮ್ಮೆ ನಾ ಫೇಲ್ ಆಗ್ತೀನಿ ಸರ್.
ಹಾಂ
ನಾನು ಫೇಲ್ ಭಾಳ ಸಲ ಆಗಿದ್ ಆಗೇನ್ರಿ. ಈಗಾಗಲೇ ಹೇಳಿದ್ಮೇಲೆ ಹತ್ತು ಸಾವಿರ ಪ್ಯಾಕೆಟ್ ಫೇಲ್ ಆಗಿದೆ.
ಹಾಂ ಕೇಳು.
ಪ್ರತಿ ಒಂದೊಂದ್ ವರ್ಷ ಒಂದೊಂದ್ ಸಮಸ್ಯೆ ಬೇರೆ ಬರ್ತಾರೆ ಸರ್.
ಹಾಂ
ಈ ಸಲ ಅತಿ ಬಿಸಿಲಾಗಿದ್ರಿಂದ ಎಲಿ ಮ್ಯಾಲಿನೂ ಕುಟ್ಕೊಂಡವ್ರ ಸರ್.
ಬಿಸಿಲು ಹೆಚ್ಚಾಗಿದ್ರಿಂದ.
ಒಳಗ ಹ್ಮ್ ನುಗ್ಗಿ ಗಿಡ ಎಲ್ಲೆಲ್ಲಿ ಹಾಕಿನಲ್ಲ ಅಲ್ಲಿ ಎಲಿ ಚಂದಾಗಿದ್ದು ರೀ.
ಹಾಂ
ನುಗ್ಗಿ ಗಿಡ ಹಾಕ್ಲಾರ್ದ ಎಲ್ಲಾ ಎಲಿ ಗುಂಡ್ರಾಳ ಗಟ್ಟ್ಯಾವ್ರಿ ಅವು.
ಹಾಂ
ಅತಿ ಬಿಸಿಲಾದ್ರೂ ಸರ ಹಿಂಗ ಒಂದ್ ಆತಾವ್ರಿ. ಮುಂದಿನ ಸಲ ನಾವೆಲ್ಲ ಒಳಗ ನುಗ್ಗಿ ಗಿಡ ಸಾಲ್ ಮಾಡ್ಬೇಕಂತ ಮಾಡೀವ್ರಿ ಸದ್ರಿ.
ಹಾಂ ಹಾಂ
ಮುಂದಿನ ಸಲ ಹಾಕ ಮುಂದಾಗ ಪ್ರತಿ ಸಾಲಿನ ಎರಡು ಈ ಬೆಡ್ ಅದಾವಲ್ರಿ, ಅದು ಬಿಸಿಲು ಬಾಳ ಇರೋದ್ರಿಂದ ಬಿಸಿಲದಿಂದಾಗ ನೆರಳು ಕೊಡ್ತಾರೆ ಸರ್.
ಅದು ಮಾಡೋದ್ರಿಂದ ಏನಾಗುತ್ತೆ ಸರ್?
ಅದು ನೆರಳು ಕೊಟ್ಟಪ್ಪ ಅಂದ್ರ ಎಲಿ ಸುರಕ್ಷಿತ ಉಳಿತಾವ್ರಿ.
ಹಾಂ ಹಾಂ ಹಾಂ
ಅತಿ ಬಿಸಿಲು ಆಯ್ತಪ್ಪ ಅಂದ್ರೆ ಎಲಿ ಸುಳಿ ಮೊದಲೇ.
ಈಗ ಬ್ಯಾಸಿಗೆ ಇದಕ್ಕೇನು ಕವರ್ ಮಾಡೋದಿಲ್ಲ ಸರ್ ನೀವು?
ಕವರ್ ಏನು ಮಾಡೋಲ್ಲ ಸರ್, ಕವರ್ ಮಾಡಿದ್ದು ನ್ಯಾಚುರಲ್ ಆಗುದಿಲ್ಲ ಸರ್ ಅದು.
ಹಾಂ ಹಾಂ ಅಚ್ಚಾ ಅಚ್ಚಾ.
ಮತ್ತ ನರ್ಸರಿಗೆ ಲೆಕ್ಕದಾಗೆ ಹೋಗ್ತದೆ ಸರ್ ಅದು. ಸರ ಇದು ಎಷ್ಟು ದಟ್ಟ ನೋಡ್ರಿ, ನಾ ಈಗ ತೋರಿಸ್ತೀನಿ ರೀ ನಿಮ್ಗೆ. ಇದು ಎಷ್ಟು ದಟ್ಟ ದಂಟ ಡೇಟ್ ಬೆಳೆದಿರ್ತದ ಇದು ನೋಡಿ ಸರ್, ಎಷ್ಟು ದಪ್ಪ ಅದ ರೀ.
ಹಾಂ ಹಾಂ
ಈ ತಳ ಹಿಡಿದು ಮ್ಯಾಲ ತನಕ ಎಲ್ಲಿ ಡಿಸೀಸ್ ಇಲ್ಲ ಸರ್ ಇದಕ್ಕೆ ರೀ.
ಹಾಂ
ಟಂಗ್ಯಾಕ ಎಲ್ಲಿ ಯಾವ್ದ್ರ ಕ್ಯಾಂಕರ್ ರೋಗ ಆಗಲಿ ಕಜ್ಜಿ ರೋಗ ಆಗಲಿ ಯಾವುದೂ ಇಲ್ರಿ ಒಟ್ಟೆ. ಯಾವುದೇ ಸಸಿ ನೋಡಿದ್ರು ಯಾವುದೂ ಇಲ್ಲ.
ಹಾಂ
ಇದು ಏನ್ ಎಲಿ ಮ್ಯಾಲ ಹಿಂಗ ಆಗ್ಯದ, ಅತಿ ಬಿಸಿಲು ಮೇ ತಿಂಗಳದಾಗ ಅತಿ ಬಿಸಿಲು ಇರೋದ್ರಿಂದ ಮಾರ್ಚ್ ಏಪ್ರಿಲ್ ಮೇದಾಗ ಆಗ್ಯದ ಸರ್ ಇದು.
ಹಾಂ.
ಇದು ಇನ್ನು ಅಗಿ ರೈತರ ಬಲ್ಯಾಕ ಹತ್ತದ ಬಳಕ ಹೊಸ ಚಿಗುರು ಬಂದ ಬಳಕ ಇದು ಹೋಗಿ ಬಿಡ್ತಾರೆ, ಹೊಸ ಚಿಗುರು ಚಲೋ ಬರ್ತಾರೆ ಸರ್. ಅದಕ್ಕೇನು ಯಾರು ವ್ಯತ್ಯಾಸ ಪಡೋ ಕಾರಣ ಇಲ್ರಿ. ಅದಕ್ಕೆ ಇದು ಒಳ್ಳೆ ಬೀಜಗಳನ್ನ ಆಯ್ಕೆ ಮಾಡುವಾಗ ಅದು ತೊಳಗ್ ಹಾಕೋದ್ರಿಂದ ಭಾಳ ಚಲೋ ಆಗ್ತದೆ ಸರ್.
ಸರ್ ಈಗ ನಾ ಕೇಳೋದೇನಪ್ಪ ಅಂದ್ರೆ, ನೀವು ಭೂಮಿಯೊಳಗೆ ಫೀಲ್ಡ್ನೊಳಗ ಇದು ಆ ಸಸಿ ತಂದು ಹಾಕ್ತೀರಿ, ಡೈರೆಕ್ಟ್ ಇಲ್ಲಿ ಹಾಕ್ತೀರಿ ಬೀಜ?
ಡೈರೆಕ್ಟ್ ಇವು ಎಂಟು ಇಂಚಿಗೆ ಒಂದ್ ಸಾಲ್ ಮಾಡಿವ್ರಿ ಸರ್. ಸಾಲ್ ಕಾಣಿಸ್ತಾವ್ರಿ ಸರ್.
ಎಂಟು ಇಂಚಿಗೊಂದು.
ಎಂಟಿಗೂ ಎಂಟು ಇಂಚಿಗೆ ಒಂದ್ ಸಾಲ್ ಮಾಡಿರ್ತೇವ್ರಿ.
ಹಾಂ
ಎಂಟು ಇಂಚಿಗೆ ಒಂದ್ ಸಾಲ್ ಮಾಡಿ ಒಂದ್ ಕೋಣ ಇಂಚ್ ಅಂದ್ರ ಒಂದ್ ಇಂಚಿಗೆ ಸ್ವಲ್ಪ ಕಮ್ಮ ಗೆರೆ ಹೊಡಿತೇವ್ರಿ ಸರ.
ಹಾಂ
ಗೆರೆ ಹೊಡೆದು ತೋರಿಸ್ತೀನಿ ಸರ್ ಈ ಸದ್ರಿ ನಿಮ್ಗ್ರಿ.
ಹಾಂ
ಗೆರೆ ಹೊಡೆದು ಅದ್ರಾಗ ಒಂದ್ ಇಂಚಿಗೆ ಒಂದ್ ಒಂದ್ ಇಂಚಿಗೆ ಒಂದ್ ಕೂತ್ ಕಾಳು ಹಾಕ್ತೇವ್ರಿ ಸರ್. ಆ ಕಾಳು ಹಾಕಿದ ಫೋಟೋ ಹ್ಮ್ ಈಗ ಈ ಸದ್ಯ ಇದು ಬೆಡ್ ಅದ್ರಿ ಸರ್.
ಇಲ್ಲೇ ತೋರಿಸ್ರಿ.
ಇದು ಇದು ಬೆಡ್ ಅದಲ್ರಿ.
ಹಾಂ
ಒಂದ್ ಕಟ್ಟಿಗೆ ತಗೊಂಡು ಹಿಂಗ್ ಸರಿಯಾಗಿ ಸೀದಾ ಸಾಲ್ ಹೊಡಿತೇವ್ರಿ ಸರ್. ಹಿಂಗ
ಹಾಂ ಸಾಲು ಹೊಡೆದ್ರಿ ಸರ್.
ಈ ಸಾಲ್ ಹೊಡೆದು ಅದ್ರಾಗ ಏನ್ ನಾವು ಗ್ರೇಡಿಂಗ್ ಮಾಡಿ ಆಯ್ಸ್ಕೊಂಡಿದ್ದ ಕಾಳನ್ನ ಅರವತ್ತರಿಂದ ಎಪ್ಪತ್ತು ಹಿಂಗ ಇದು ಎಷ್ಟು ಒಂದು ಇಂಚಿಗೆ ಒಂದ್ ಬೀಜ ಹಾಕ್ತೇವ್ರಿ ಸರ್.
ಹಾಂ
ಒಂದ್ ಇಂಚಿಗೆ ಒಂದ್ ಬೀಜ ಹಾಕಿ ಇದನ್ನ ಸಾಲ್ ಹಾ ಸುಮ್ ಉದುರ್ಸ್ಕೊತ ಹೋಗುದ್ರಿ.
ಸುಮ್ಮ ಉದುರ್ಸ್ಕೊತ ಹೋಗುದ್ರಿ ಸರ್ ಅದು? ಹಾಂ
ಒಂದು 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 ಒಂದಕ್ಕೊಂದ್ ಹತ್ಲಾರ್ದಂಗ ಹಿಂಗ್ ಮಾಡಿ ಮುಂದ್ ಮತ್ತೊಂದ್ ಸಾಲ್ ಹೊಡಿತೇವ್ರಿ ಸರ್.
ಹಾಂ ಹಾಂ ಅದು ಎ ಅದು ಸಾಲಿನಿಂದ ಸಾಲು ಎಂಟು ಇಂಚ್ ಇರ್ಬೇಕು.
ಮತ್ತೊಂದ್ ಸಾಲ್ನಾಗ ಮತ್ತ್ ಹಂಗೆ ಇಟ್ಬೇಕು. ಎಂಟ್ ಇಂಚ ಆರ್ ಇಂಚ ಏಳ್ ಇಂಚ ಮೊದಲು ಒಬ್ಬೊಬ್ರು ಆರ್ಡರ್ ಕೊಟ್ಟಿರ್ತಾರ ಸರ್, ನಮ್ಗೆ ಇಷ್ಟ ಆಗಾನ ಕೊಡ್ಬೇಕಂತ ಹೇಳಿ.
ಹಾಂ ಹಾಂ
ಅವು ನಾಲ್ಕೇ ಇಂಚಿನ ಸಾಲ್ ಮಾಡ್ತಿರ್ತಾರೆ.
ಹಾಂ ಹಾಂ
ಒಬ್ರು ಎರಡ್ ಫೂಟ್ ಆಗಾನ ಕೊಡ್ಬೇಕಂತ ಮಾಡಿರ್ತಾರೆ, ಆರ್ ಇಂಚಿನ ಸಾಲ್ ಮಾಡ್ತೇವ್ರಿ. ನಾವು ವರ್ಷ ಎಲ್ಲಾ ರೈತರಿಗೆ ಬೆಳೆವು ಎಂಟ್ ಇಂಚಿನ ಸಾಲ್ ಮಾಡ್ತೇವ್ರಿ. ದೊಡ್ಡದಾದ್ರೂ ನಡಿಬೇಕು. ಈ ಸಲ ಮಾರಾಟ ಆದ್ರೂನು
ರೈಟ್. ಇವು ಮಾರಾಟ ಆಗ್ಲಿಲ್ಲ ಅಂದ್ರೆ ಹೆಂಗೆ ಮಾಡಿ?
ಮಾರಾಟ ಆಗ್ಲಿಲ್ಲಪ್ಪ ಅಂದ್ರ ಇವು ಕೊಟ್ಟೆ ಗೊಬ್ಬರ ಹಾಕುದಿಲ್ಲ ಸರ್.
ಹಾಂ
ಇವಕ್ ಯಾವುದೇ ಪ್ರತಿರೋಧ ಜೀವಾಮೃತ ಗೋಕೃಪಾಮೃತ ಒಟ್ಟ ಕೊಡಂಗಿಲ್ಲ.
ಹಾಂ
ಮುಂದಿನ ಸಲ ಮಳೆಗಾಲ ತನಕ ಇವು ಬೆಳಿಲಾರ್ದಂಗ ಸ್ವಲ್ಪ ನೀರಿನೊಳಗ ಬೆಳಸಿ ಬಿಡ್ತೇವೆ, ಉಳಿಸ್ತೇವ್ರಿ ಸರ್.
ಹಾಂ
ಮಳೆಗಾಲ ಬಂದಾಕ್ರ ತಾನೇ ಇವು ಏನ್ ಹರಾಸ್ಮೆಂಟ್ ಆಗಿರ್ತಾವಲ್ಲ, ಮಳೆಗಾಲ ಬಂದ ಬಳಕ ರುಚಿ ನೀರ್ ಬಿಡ್ತೇವು, ಅವಾಗ ಕರಾಗ ಚಂದ ಕಾಣಿಸ್ತಾರ ಸರ್.
ಹಾಂ
ಮುಂದಿನ ಸಲ ಈ ಸಲ ಮೂವತ್ತು ರೂಪಾಯಿ ಕೊಡಾತಿದೇವ್ರಿ, ಮುಂದಿನ ಸಲ ಐವತ್ತು ರೂಪಾಯಿ ಕೊಡ್ತೇವೆ ಸರ್. ಹ್ಮ್ ಪ್ರಾಫಿಟ್ ಹ್ಮ್ ಯಾವ್ದು ಲಾಗೋಡಿ ಇರೋದ್ರಿ ಸರ್.
ಇಪ್ಪತ್ತು ಮಟ್ಟದ ಪ್ರಾಫಿಟ್ ಏನಿದೆ? ಅಚ್ಚಾ ಅಚ್ಚಾ. ಇವು ಈಗ ಎಷ್ಟು ರೇಟ್ ಹಚ್ಚಿರಿ ಸರ್?
ಈಗ ಇವು ಮೂವತ್ತೈದು ರೂಪಾಯಿ ಕೊಡ್ತೇವ್ರಿ ಸರ್ ಇವು.
ಇವು ಮೂವತ್ತೈದು ರೂಪಾಯಿ.
ಹ್ಞೂ ಎಲ್ಲ ಮೂವತ್ತೈದು, ಅವು ಇಪ್ಪತ್ತು ಇಪ್ಪತ್ತೈದು ಕೊಡ್ತೇವ್ರಿ ಸರ್.
ಇದಕ್ಕಿಂತ ಸಣ್ಣದ್ರೆ ಇಪ್ಪತ್ತು ಇಪ್ಪತ್ತೈದು. ಇವು ಎಷ್ಟು ವರ್ಷದವ್ರಿ ಸರ್?
ಇಪ್ಪತ್ತೈದು ಕೊಡ್ತೀವಿ. ಒಂದ್ ವರ್ಷದ ಮೂರು ತಿಂಗಳು ಆಯ್ತು ಸರ್. ಹೋದ ಸಲ ಜೂನ್ದಾಗ ಹಾಕಿದೇವ್ರಿ, ರೋಣಿ ಮಳೆಗೆ ಹಾಕಿದೇವ್ರಿ.
ಇದು ಜೀವನದಾಗ ಹಚ್ಚಿರಿ.
ಈ ಸಲ ಮತ್ತೆ ಎರಡು ತಿಂಗಳ ಮೇಲೆ.
ಅಚ್ಚಾ ಅಚ್ಚಾ.
ಓಕೆ, ಈಗ ನೀವು ಹಾಂ ರೈಟ್ ಸರ್, ಎಲ್ಲ ಹೇಳಿದ್ರೆ ನಿಂಬೆ ಗಿಡದ ಬೀಜ ಹಾಕಿ ತೆಗಿಬೇಕು, ಅದಕ್ಕೆ ಹ್ಯಾಂಗೆ ಪ್ರಿಪೇರ್ ಮಾಡಬೇಕು ಹಾಕಿದ್ರೆ ಹೇಳಿ.
ಸಣ್ಣ ಸಸಿ ಇರೋ ಮುಂದಾಗ ಇಪ್ಪತ್ತೊಂದ್ ದಿನಕ್ಕೆ ನಾಡ್ತಾವ್ರ ಸರ್ ಇವು.
ಹಾಂ
ಇಪ್ಪತ್ತೊಂದ್ ದಿನ ನಾಟಿಗೆ ಆಗೋ ತನಕನು ಅಕಸ್ಮಾತ್ ಮಳಿ ಬರ್ಲಿಲ್ಲಪ್ಪ ಅಂತಂದ್ರ ಒಂದೇ ತೆರನಾದ ಹಸಿಯನ್ನ ಕಾಪಾಡೋ ಸಂಬಂಧ ನಾವು ಶವರ್ಲೆ ನೀರ್ ಹೊಡಿತೀವಿ ಸರ್ ಇವಕ್ಕೆ.
ಹಾಂ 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 ಹಾಂ
ಒಳಗೆ ಡ್ರಿಪ್ಪಿನ ಲೈನ್ ಅದಾವ್ರಿ ಸರ್. ಆ ಡ್ರಿಪ್ಪಿನ ಲೈನ್ ಏನ್ ಮಾಡ್ತಾವ್ರಿ, ಬಹಳ ತನ ಇಟ್ಟೆವು ಎಲ್ಲಾ ಕಡೆ ಹಸಿ ಆಗಲಿ ಅಂದ್ರ ಬಹಳ ತನ ಇಟ್ಟೆವು ಅಂದ್ರ ತಳಗ ನೀರ್ ಹಿಂಗ್ ಹೋತದ್ರಿ.
ಹಾಂ
ಅದಕ್ಕೆ ಏನ್ ಮಾಡ್ತೇವ್ರಿ, ಮೊದಲು ನಾಟು ತನ ಶವರ್ಲೆ ನೀರ್ ಉಣಿಸ್ತೀವಿ ಸರ್. ಇದಕ್ಕೆ ಶವರ್ಲೆ ಒಂದೇ ತೆರನಾದ ಹಸಿ ಇರ್ಬೇಕ್ರಿ ಸರ್.
ಹಾಂ ಸರ್.
ಇಪ್ಪತ್ತೊಂದ್ ದಿನಾನು ಒಂದೇ ತೆರದ ಹಸಿ ಇತ್ತಂದ್ರ ಮಾತ್ರ ಉಳಿತದ್ರಿ ಅದು.
ಹಾಂ
ಒಂದ್ ದಿನ ಒಣಗಿಸಿದೇವನ್ನೆಲ್ಲ ಅಂದ್ರ ಒಟ್ಟ ಒಂದು ಬೀಜ ನಾಟುದ್ರಿ ಸರ್. ಒಂದ್ ಸಲ ಒಣಗ ಇದು ಜೂನ್ದಾಗ ಹಾಕಿದ್ರಿ ಸರ್.
ಇದು ಬ್ಯಾಸಿಗೆ ಹಾಕಿದ್ದು ಹೇಳಕತ್ತೀರಿ ನೀವು? ಜೂನ್ದಾಗ ಹಾಕಿದ್ದು.
ಜೂನ್ದಾಗ ನಾವ್ ಏನ್ ಬೀಜ ಹಾಕಿರ್ತೇವಲ್ರಿ, ಮಳೆ ಮಳಿ ಇರ್ತದ್ರಿ ಸರ್.
ಜೂನ್ದಾಗ ಮಳೆಗಾಲ ಇರುತ್ತಲ್ಲ ಸರ್? ಹಾಂ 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 ಅವಾಗ ಅವಾಗ ಹಾಂ
ಒಮ್ಮೊಮ್ಮೆ ಹೋದ ವರ್ಷ ಮಳಿನೇ ಆಲಿಲ್ಲ ಸರ್ ಒಂದ್ ತಿಂಗಳ ಸರ್. ಅವಾಗ ನಾವ್ ಏನ್ ಮಾಡ್ತೇವ್ರಿ, ಒಂದೇ ತೆರನಾದ ಸಸಿಯನ್ನ ಕಾಪಾಡ್ಕೋತೇವ್ರಿ. ಆಗ ಹಸಿ ಒಂದ್ ದಿನ ನಾವ್ ಯಾವಾಗಾರ ಊರಿಗೆ ಹೋದೆವು, ಏನೋ ಹತ್ತಿನ ಹೆಚ್ಚ ಕಡಿಮೆ ಆಯ್ತು ಅಂದ್ರ ಒಂದ್ಸಲ ಆ ಬೀಜ ಹಾಕಿದ ಭೂಮಿ ಅಂತರ ಏನೋ ಒಂದ್ ಇಂಚ್ ಇರ್ತದಲ್ರಿ, ಅದು ಪೂರ್ಣ ಡ್ರೈ ಆಗಿತ್ತಪ್ಪ ಅಂದ್ರ ಮುಂದೆ ಎಂದೂ ಬೀಜ ನಾಟೋದ್ರಿ ಸರ್ ಅದು.
ಹ್ಞೂ.
ಇದು ಬಾಳ.
ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ.